ಅದರಲ್ಲಿ ಆ ಹುಡುಗರ ಜೊತೆಗೆ ಅವ್ರ ಗರ್ಲ್ ಗರ್ಲ್ ಫ್ರೆಂಡ್ ಇರಬೇಕಾಗಿತ್ತು. ಅವಾಗ ಅದು ಕರೆಕ್ಟ್ ಆಗಿರೋದಲ್ವಾ? ನಿಮಗೊಂದು ಗರ್ಲ್ ಫ್ರೆಂಡ್ ಇರಬೇಕಾಗಿತ್ತು.
ಹಾಂ, ಇರಬೇಕಾಗಿತ್ತು, ಯಾಕೋ ಕೊಡಲಿಲ್ಲ ನನಗೆ.
ಓಕೆ, ರಿಯಲ್ ಲೈಫಲ್ಲಿ ಹೆಂಗಿಗಿರಿ ನಿಮ್ಮದು?
ಸರ್ ಮದುವೆ ಆಗಿದೆ ಸರ್.
ಜಗತ್ತಿನ ಅತ್ಯಂತ ಶಾರ್ಟ್ ಶಾರ್ಟೆಸ್ಟ್ ಸ್ಟೋರಿ ಯಾವುದು ಅಂದರೆ, ಹಾಂ, ಒಬ್ಬ ವ್ಯಕ್ತಿ ಇದ್ದ, ಅವನಿಗೆ ಮದುವೆ ಆಯಿತು.
The end.
ಸರ್, ನನಗೆ ಇವತ್ತಿಗೂ ಕಾನ್ಫಿಡೆನ್ಸ್ ಆ್ಯಂಡ್ ನಂಬಿಕೆ ಐತಿ that content ಚಲೋ ಇತ್ತಂತಂದ್ರೆ ಜನ ಬಂದ ನೋಡಿ ನೋಡೋದು ಹಂಡ್ರೆಡ್ ಪರ್ಸೆಂಟ್.
ಹುಡುಗ ಒಂದು ಕತೆ ಹೇಳ್ತೀನಿ, ಡೈರೆಕ್ಷನ್ ಮಾಡ್ತೀನಿ ಅಂದ್ರೆ ನೀನು ಮಾಡ್ತಾನೆ ಇವನು, ಸುಮ್ಮನೆ ಕರ್ಕೊಂಡೋಗಿ ಸುಮ್ಮನೆ ಸುತ್ತಾಡ್ಸ್ಕೊಂಡು ಕರ್ಕೊಂಡ್ಬಂದ್ಬಿಡ್ತಾನೆ ಅಂತ ನಮ್ಮ ಡೌಗೆ. ಆಯ್ತಪ್ಪ ಕತೆ ಹೇಳು ಅಂದು ಸ್ಕ್ರಿಪ್ಟ್ ತೆಗ್ದೆ ಸರ್, ಹಿಂಗೆ ಒಳಗಿಡೋದನ್ನ ಅಂದೆ, ಒಳಗಿಟ್ಬಿಡು ಅಂದೆ. ಒಳಗಿಟ್ಟ ಸರ್, ಮೊಬೈಲ್ ಉಲ್ಟಾ ಇಟ್ಟ, ಫುಲ್ ಕತೆ ಹೇಳ್ಬಿಟ್ಟ. ಸಿನಿಮಾ ಮಾಡ್ತಿದ್ವಿ, ಏನಂದರೆ ಒಂದು ಎರಡು ಮೂರು ಟೇಕ್ ತೊಗೊಂಡೆ. ಡೈರೆಕ್ಟ್ರು ಟಿಫನ್ ಮಾಡಿದ್ರ ಅಂದರು. ಹಾಂ ಸರ್ ಮಾಡಿದೆ ಸರ್. ಏನು ತಿಂದ್ರಿ ಅಂದರು. ಇಡ್ಲಿ ವಡೆ ಪೊಂಗಲ್ ಅಂದೆ. ಮತ್ತು ಯಾಕೆ ರೀಲ್ ತಿಂತಾ ಇದ್ದೀರಾ ಅಂದರು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಸಿನಿಮಾ ಸಂವಾದಕ್ಕೆ ಸ್ವಾಗತ. ಇದೇ ಜೂನ್ ಇಪ್ಪತ್ತನೇ ತಾರೀಕಿನಂದು ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದರ ಹೆಸರು maatonda heluve ಅಂತ. ಆ ಸಿನಿಮಾನ ಮಾಡಿದಂಥ ನಟ ನಿರ್ದೇಶಕ ನಮ್ಮೊಂದಿಗಿದ್ದಾರೆ. ಬನ್ನಿ ಸ್ವಾಗತಿಸೋಣ ಆರ್ ಜೆ ಮಯೂರ್ ಕಡಿ. ಮಯೂರ್ ನಮಸ್ಕಾರ.
ನಮಸ್ಕಾರ ಸರ್, ಎಲ್ಲರಿಗೂ ನಮಸ್ಕಾರ.
ನಮಸ್ತೆ, Thank you. ಮತ್ತು ನಮ್ಮ ಜೊತೆಗಿದ್ದಾರೆ ನಮ್ಮ ಕನ್ನಡ ಚಿತ್ರರಂಗದ ಪ್ರತಿಭಾನ್ವಿತ ಹಾಸ್ಯ ನಟ ಗಿರೀಶ್ ಶಿವಣ್ಣ ಅವರು. Girish, welcome to the show. ನಮಸ್ತೆ.
Thank you sir.
ಮೊದಲನೇ ಬಾರಿಗೆ ನಮ್ಮ ಸ್ಟುಡಿಯೋಗೆ ಬರ್ತಾ ಇದ್ದಾರೆ, ಹೀಗಾಗಿ ಏನೋ very happy to receive you.
I also sir, ತುಂಬ ಖುಷಿ ಆಯಿತು. ಸ್ಟುಡಿಯೋ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಯಾವ news ಚಾನಲ್ಗೂ ಕಮ್ಮಿ ಇಲ್ಲ ಅಂತ ಅನಿಸ್ತು.
Thank you, thank you, thank you very much. So Giri ಅವ್ರನ್ನ ನಂಗೆ ನೋಡಿದಾಗೆಲ್ಲ ಒಂಥರ ನಗು ಬರುತ್ತೆ. ಯಾಕೆ ಅಂತಂದರೆ ಅವರು ಅಷ್ಟು ಅವ್ರ ಕಾಮಿಡಿ ಸೆನ್ಸ್, ಅವ್ರ ಕಾಮಿಕ್ ಸೆನ್ಸ್ ಅಷ್ಟು ಚೆನ್ನಾಗಿದೆ. ಯಾವಾಗಲೂ ನಂಗೆ ಇಷ್ಟ ನಿಮ್ಮ ನಿಮ್ಮ ಆ್ಯಕ್ಟಿಂಗ್ ಯಾವಾಗಲೂ ಇಷ್ಟ.
Thank you sir, thank you so much sir.
So ನಾನು ಇನ್ನೂ ಜಾಸ್ತಿ ಮೂವಿಗಳಲ್ಲಿ ಕಾಣಿಸ್ಕೋಬೇಕಂತ ಅವ್ರಿಗೆ ಹೇಳ್ತಾ ಇದ್ದೆ, ಅದೇ ನಿಮ್ಮ ಆಸೆ ಕೂಡ ಇರುತ್ತೆ.
ಖಂಡಿತ. ಹೌದು,
ಸೊ ಎಸ್, maatonda heluve ಅನ್ನೋ ಸಿನಿಮಾನ ಸಿನಿಮಾದ ಕನಸು ಹೊತ್ತು ಒಂದು ಮೂರು ವರ್ಷಗಳ ಹಿಂದೆ ಮಯೂರ್ ನನ್ನ ಹತ್ರ ಬಂದಿದ್ದರು, ಪ್ರೊಡ್ಯೂಸರ್ ಹುಡುಕ್ತಾ ಇದ್ರು. ಓಕೆ, ಆ ಇಡೀ ಜರ್ನಿಯಲ್ಲಿ ನಾನು ದೂರದಿಂದ ನೋಡಿದ್ದೀನಿ, ಹತ್ತಿರದಿಂದ ನೋಡಿಲ್ಲ. ಮತ್ತು ನಮ್ಮ ಕಾಲೇಜಲ್ಲಿ ಅವರು ಆಡಿಷನ್ ಮಾಡಿದರು, ಅದೆಲ್ಲ ನಂಗೆ ನೆನಪಿದೆ. ಸೊ ಈಗ ಫೈನಲಿ ಆ ಕನಸು ನನಸಾಗಿ ತೆರೆ ಮೇಲೆ ಬರ್ತಾ ಇದೆ. ಅದು ಹುಬ್ಳಿ ಧಾರವಾಡ ಹುಡುಗನ ಕನಸು, ಆಮೇಲೆ ಮೈ ಮೈಸೂರು ಹುಡುಗಿನ ಲವ್ ಮಾಡ್ಬೇಕನ್ನೋ ಕನಸು ಕೂಡ ನನಸಾಗ್ತಾ ಇದೆ. <laughs> ಸೊ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
Yes sir, first of all thanks ನಿಮಗೆ. ಯಾಕಂತಂದ್ರೆ ನಮ್ಮ ಸಿನಿಮಾ ಆಡಿಷನ್ಸಿಗೆ ಸಪೋರ್ಟ್ ಮಾಡಿದ್ರಿ, Gaurish Akki ಸ್ಟುಡಿಯೋಸ್ ಒಳಗೆ ಮಾಡಿದ್ವಿ. maatonda heluve Hubli ಧಾರವಾಡನ್ ಹುಡುಗನ ಕತೆ ಮೈಸೂರು ಹುಡುಗಿಯ ಜೊತೆ. ಇದು ಒಂದು ಯುನೀಕ್ ಆಗಿರೋ love story sir. It's not a regular pattern love story. Hubli Dharwad ಹುಡುಗ ಒಬ್ಬ ಆರ್ ಜೆ ಆಗಿರ್ತಾನೆ, ಪ್ಯಾಚಪ್ ಸ್ಟೋರೀಸ್ ವಿತ್ ಮಯೂರ್ ಅಂತೇಳಿ ಶೋ ರನ್ ಮಾಡ್ತಿರ್ತಾನೆ. ಆ್ಯಂಡ್ ಮೈಸೂರಿಂದ ಹುಡುಗಿ ಬಂದಾಗ ಅಲ್ಲಿ ಅವ್ರ ನಡು ಫ್ರೀಕ್ವೆನ್ಸಿ ಮ್ಯಾಚ್ ಆಗಿ ಒಂದು ಜರ್ನಿ ಸ್ಟಾರ್ಟ್ ಆಗ್ತೈತಿ. ಸೊ ಅಲ್ಲಿಂತ್ರ ಮುಂದೆ ಬೈ the time ಅವ್ರ ಇಬ್ಬರ ನಡುನು ಅದೊಂದು ಏನೋ ಕನ್ಫೆಷನ್ ಮಾಡ್ಬೇಕನ್ನೋ ಟೈಮ್ ಒಳಗೆ ಏನು ಟ್ವಿಸ್ಟ್ ಆಗ್ತೈತಿ ಅನ್ನೋದು ಕೋರ್ ಆಫ್ the story.
ಸೊ ಹಾಗೆ ಇದು ಇಪ್ಪತ್ತನೇ ತಾರೀಕು ರಿಲೀಸ್ ಮಾಡ್ತಾರೆ. ಈಗ ಲವ್ ಸ್ಟೋರಿಗಳನ್ನ ಭಾಳ ನೋಡೀವಿ ನಾವು ಲೈಫಲ್ಲಿ ಅಲ್ರಿ ಗಿರಿ?
ಹಾಂ ನೋಡಿ, ಸಿಕ್ಕಾಪಟ್ಟೆ ನೋಡಿದ್ದೀವಿ ನಾನು. ನಮ್ದಿಲ್ಲ, ನೋಡಿದ್ದೀವಿ ಅಷ್ಟೇ.
ಓಕೆ, ಸೊ ಹಿಂಗಾಗಿ ಲವ್ ಸ್ಟೋರಿ ಅಂದ ತಕ್ಷಣ ನಾವು ಏನು ಹೊಸದೇನಿದೆ ಇದರಲ್ಲಿ ಅಂತ ನಾವು ಯೋಚನೆ ಮಾಡ್ತೀವಿ. ಏನು ಹೊಸದು ಗಿರಿ, ನೀವು ಹೇಳಿ.
ಇವರು ಪ್ಯಾಟ್ರನ್ ಲವ್ ಸ್ವಲ್ಪ ಹೊಸ್ದು ಸರ್ ಇವ್ರದ್ದು. ಅದೇ ಅದೇ ಪ್ರೀತಿ ಬೇರೆ ರೀತಿ ಅಂತಾರಲ್ಲ, ಆ ಥರ ಇದು.
I love you ಅಂತ ಹೇಳಲ್ಲ, ಯು you love I ಅಂತ ಹೇಳ್ತಾರೆ.
ಹಾಂ ಹಾಂ ಬೇರೆ ಥರ ಹೇಳ್ತಾರೆ.
ಸುಮ್ಮನೆ ಜೋಕ್ ಮಾಡ್ತಾ ಇರೋದು. ಸೊ ಬಟ್ ಲವ್ ಸ್ಟೋರಿಗಳಂದ ತಕ್ಷಣ ನಮಗೊಂದಷ್ಟು ನಿರೀಕ್ಷೆಗಳಿರ್ತವೆ. ಸೊ ಆ ನಿರೀಕ್ಷೆಗಳನ್ನ ಮೀರಿದ್ದೆಂದು ಒಂದೇನೋ ನೀವು ಕೊಡಬೇಕು, ಅದು ಭಾಳ ಮುಖ್ಯ ಆಗುತ್ತೆ. ಬಟ್ ಗಿರಿ, ನನಗೆ ನಿಮ್ಮ ಬಗ್ಗೆ ಕೇಳಬೇಕನ್ನಿಸ್ತು. ಲವ್ ಸ್ಟೋರಿನಲ್ಲಿ ನಿಮಗೆ ನೀವು ನಿಮ್ಮದು ಒಂದು ಲವ್ ಏನಾದರೂ ಇದೆಯಾ ಅದರಲ್ಲಿ?
ಇಲ್ಲ ಸರ್, ನಮಗೆ ಕೊಡಲಿಲ್ಲ ಇವರು, ಬರೀ ನಮ್ಮ ಜೊತೆನೇ ಮಾಡ್ಕೊಂಡಿರಿ ಅಂತ ಬಿಟ್ಟು ಬರೀ ಗಂಡ್ಮಕ್ಳು ಮುಂದೆನೇ ಆ್ಯಕ್ಟ್ ಮಾಡಿ ಸುಸ್ತ.
ಓಕೆ, ಆ್ಯಕ್ಚುಲಿ ನೀವು ಸಿಂಗಲ್ ಸಿಂಗಲ್ ಅಂತ ಹಾಡು ನೋಡಿದೆ ನಾನು, ಸಿಂಗಲ್ ಮಿಂಗಲ್ ಹಾಡನ್ನ. ಅದರಲ್ಲಿ ಆ ಹುಡುಗರ ಜೊತೆಗೆ ಅವ್ರ ಗರ್ಲ್ ಗರ್ಲ್ ಫ್ರೆಂಡ್ ಇರಬೇಕಾಗಿತ್ತು. ಅವಾಗ ಅದು ಕರೆಕ್ಟ್ ಆಗಿರೋದಲ್ವಾ? ನಿಮಗೊಂದು ಗರ್ಲ್ ಫ್ರೆಂಡ್ ಇರಬೇಕಾಗಿತ್ತು ಗಿರಿ.
ಇರಬೇಕಾಗಿತ್ತು, ಯಾಕೋ ಕೊಡಲಿಲ್ಲ ನನಗೆ
ಓಕೆ, ರಿಯಲ್ ಲೈಫಲ್ಲಿ ಹೆಂಗೆ ಗಿರಿ ನಿಮ್ಮದು?
ಸರ್. ಮದುವೆ ಆಗಿದೆ sir.
The end, ಅಲ್ಲಿಗೆ ಕತೆ ಮುಗೀತು ಅಂತ.
end
ಸೊ ಒಂದು ಒಂದು ಕಡೆ ಓದಿದೆ ನಾನು, ಜಗತ್ತಿನ ಅತ್ಯಂತ ಶಾರ್ಟ್ ಶಾರ್ಟೆಸ್ಟ್ ಸ್ಟೋರಿ ಯಾವುದು ಅಂದರೆ, ಹಾಂ, ಒಬ್ಬ ವ್ಯಕ್ತಿ ಇದ್ದ, ಅವನಿಗೆ ಮದುವೆ ಆಯಿತು.
the end.
ಅಲ್ಲ, but that is also happy story. ಇವತ್ತಿನ ದಿವಸದಲ್ಲಿ ಅತ್ಯಂತ ಖುಷಿಯಾಗಿರೋ ಸ್ಟೋರಿ ಆ ಶಾರ್ಟೆಸ್ಟ್ ಸ್ಟೋರಿ ಆಗಿರ್ಬೋದು ಸರ್. ಯಾಕಂದರೆ ಲಾಂಗ್ ಸ್ಟೋರಿ ಇದ್ದರೆ ಅದ್ರೊಳಗೆ ಒಂದು ಟೈಪ್ ಭಾಳ ಅಪ್ಸ್ ಆ್ಯಂಡ್ ಡೌನ್ಸ್ ಇರೋ ಟೈಮ್ ಅಂತ ಅನಿಸ್ತೈತಿ.
ನಿಮ್ಗೆ ಗೊತ್ತಿಲ್ಲ ಮದುವೆ ಆದ್ಮೇಲೆ ಏನಾಗ್ತದೆ ಅಂತ ಹೇಳಿ. ಕತೆ ಮುಗೀತು ಅಂದ್ರೆ ಕತೆ ಮುಗೀತ ಶುರು ಆಯ್ತಾ,
ಹೌದು, ಕತೆ ಮುಗೀತು ಅಂತ ಮದುವೆ ಆಗಿ ನೋಡು.
Dead end.
Dead end, ಅದು ಏನಂತ ಗೊತ್ತಾಗಲ್ಲ. ಸೊ ಬಟ್ ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಅಂದರೆ ಕನ್ನಡ ಚಿತ್ರರಂಗ ಇವತ್ತು ಒಂದು ಫೇಸ್ ಹೆಂಗಿದೆ ಅಂತಂದರೆ, let's be realistic, let's not be ಏನೋ ಬೀಟ್ ಅರೌಂಡ್ the bush. ಜನ ನೋಡ್ತಾ ಇದ್ದಾರೆ ಅಂತೇನಿಲ್ಲ, ಜನ ನೋಡ್ತಾ ಇಲ್ಲ, ಭಾಳ ಕಡಿಮೆ ನೋಡ್ತಾ ಇದ್ದಾರೆ, ಅಥವಾ ಬಂದು ನೋಡಿ ಡಿಸಪಾಯಿಂಟ್ ಆಗಿ ಹೋಗ್ತಾ ಇದ್ದಾರೆ. ಅಂಥದ್ರಲ್ಲಿ ಹೆಂಗೆ ಧೈರ್ಯ ಬಂತು ನಿಮಗೆ?
ಸರ್, ನನಗೆ ಇವತ್ತಿಗೂ ಕಾನ್ಫಿಡೆನ್ಸ್ ಆ್ಯಂಡ್ ನಂಬಿಕೆ ಐತಿ that content ಚಲೋ ಇತ್ತಂತಂದ್ರೆ ಜನ ಬಂದು ನೋಡಿ ನೋಡೋದು ಹಂಡ್ರೆಡ್ ಪರ್ಸೆಂಟ್ ಜನ ನೋಡೇ ನೋಡ್ತಾರೆ ಬಂದು. ಈಗ ಭಾಳ ಸಿನಿಮಾಸ್ ಪ್ರೂವ್ನೂ ಆಗ್ಯಾವ ಸರ್. ಅಂದರೆ in the recent times also Kannada ಒಳಗನ ನಾವು ಹೇಳ್ಬೇಕಂತಂದ್ರೆ ಭಾಳ ಸಿನಿಮಾಸಿಗೆ ಯಾವ ಕಾಂಟೆಂಟ್ ಅಪೀಲ್ ಯಾವ್ದಂದೇನು ಪಲ್ಸ್ ಹಿಟ್ ಮಾಡ್ಯಾವು, ಅವು ಜನರನ್ನ ಕರ್ಸ್ಕೊಂಡವು ಒಳಗೆ. ಸೊ ಆ ಒಂದು ಸಿನಿಮಾಗೆ ಪವರ್ ಐತೆ ಅಂತ ಹೇಳಿ ನಾ ನಂಬಿದವ.
ಅಫ್ಕೋರ್ಸ್ ಗಿರಿ, ಏನಾದರೂ ಹೇಳಕ್ಕೆ ನೀವು ಇಷ್ಟಪಡ್ತೀರಾ?
ಅದೇ ಸರ್, ಏನಂದ್ರೆ ನಾವು ಯಾವಾಗಲೂ ಸಿನಿಮಾಗಳು ನೋಡೋರೇನೆ, ನಾವು ಸಿನಿಮಾಗಳು ನೋಡೋ ಬೆಳೆದಿರೋದು ನಾವು. ನಮಗೆಲ್ಲ ಏನಂದ್ರೆ ಅದನ್ನು ಸಿನಿಮಾ ಬರ್ತೀವಿ ಅಂತ ಮುನ್ ಮುಂಚೆ ಸಂಭ್ರಮ ಇರ್ತಾಯಿತ್ತು ಸರ್. ಹೇಯ್ ಒಂದು ಸಿನಿಮಾ ಬರ್ ಯಾವ್ದನ್ನಾಗಲಿ, ಶಶಿಕುಮಾರ್ ಅವ್ರದ್ದು ಎದುರು ಮನೇಲಿ ಗಂಡ ಪಕ್ಕದ ಮನೇಲಿ ಹೆಂಡತಿ ಅಂತ ಒಂದು ಸಿನಿಮಾ, ಅದು ನೋಡೋಕ್ಕೆ ಖುಷಿ ಆಗೋದು ಪೋಸ್ಟರ್ ನಮಗೆ.
ಆಮೇಲೆ ಪೊಲೀಸನ ಹೆಂಡತಿ
ಆ ಪೊಲೀಸನ ಹೆಂಡತಿ ಇವೆಲ್ಲ ನೋಡೋಕ್ಕೆ ಖುಷಿ ಆಗೋದು ನಮಗೆ. ಏ ಸಿನಿಮಾ ಅದು ಚಿಕ್ಕ ಬಜೆಟ್ ಅಂತೆ ಅವಾಗೆಲ್ಲ, ನಮಗೆ ಗೊತ್ತಿಲ್ಲ ಅದು.
ಬಟ್ ಅವಾಗಿಂದನೂ ಕೂಡ ನಮ್ಮ ಮೈಂಡ್ಸೆಟ್ಟಲ್ಲಿ ಏನಿದೆ ಅಂತಂದರೆ, ಪ್ರತಿ ಶುಕ್ರವಾರ ಆದರೆ ಒಂದು ಸಿನಿಮಾ ಬರುತ್ತೆ, ನಾವು ಅದನ್ನು ನೋಡಬೇಕು ಅಂತ ಇದೆ ನಮ್ಗೆ. ಆ ಥರ ಮೈಂಡ್ಸೆಟ್ ಈಗಲೂ ಇದೆ, ಈಗಲೂ ಇದೆ.
ಈಗಲೂ ಇದೆ,
ಆದರೆ ಯಾರೂ ಬರ್ತಿಲ್ಲ,
ಬರ್ತಿಲ್ಲ ಸಿನಿಮಾ ನೋಡಕ್ಕೆ.
ಬರ್ತಿಲ್ಲ ಅಷ್ಟೇ ಸರ್.
ಯಾಕೆ ಬರ್ತಾ ಇಲ್ಲ ಗಿರಿ?
ಸರ್ ಎಷ್ಟೇ ಚೆನ್ನಾಗಿ ಮಾಡಿ ಏನೇ ಮಾಡಿದ್ರು ಕೂಡ ಈಗಿನ ಒತ್ತಡಗಳಿದೆಯಲ್ಲ ಸರ್, ಪ್ರೆಷರು. ಹತ್ತುವರೆಗೆ ಹೋಗ್ಬೇಕಾ? ಮುಂಚೆ ಹತ್ತುವರೆಗೆ ಹೋಗ್ಬೇಕು ಅಂದರೆ ಎಂಟು ಗಂಟೆಗೆ ಎದ್ದು ಹೋಗ್ತಾ ಇದ್ವಿ, ದೇವಸ್ಥಾನಕ್ಕೆ ಹೋದಂಗೆ ಹೋಗ್ತಾ ಇದ್ವಿ. ಹೋಗ್ಬೇಕು ಹತ್ತುವರೆಗೆ, ಒಂದೂವರೆಗೆ ಹೋಗೋಣ ಬಿಡು, ನಾಲ್ಕೂವರೆಗೆ ಹೋಗೋಣ ಬಿಡು, ಇವತ್ತು ಯಾಕೆ ಸೋಮವಾರ ಮೇಲೆ ಹೋಗೋಣ ಬಿಡು ಅಂತ ಹಂಗೇ ತೆಳ್ತಾರೆ ಸರ್. ಆ ತೆಳ್ಳದ ಮೇಲೆ ಮನೆಗೆ ಯಾವ ಬರುತ್ತೆ ಹೇಳಿ ನೋಡ್ತೀವಿ ಅಲ್ಲಿ ಅಂತಾರೆ.
ಆಮೇಲೆ ಮನೆಗೆ ಬರುತ್ತೆ, ಹ್ಞೂ, ಮೊಬೈಲಲ್ಲಿ ಯಾವ ಬರುತ್ತೆ.
ಹಾಂ, ಯಾವ ಬರುತ್ತೆ ಅಂತ ಹೇಳ್ಬಿಡ್ತಾರೆ, ಅಲ್ಲಿಗೆ ಬಂದ್ಬಿಡ್ತಾರೆ. ಈಗ ಈಚೆ ಬರೋಕ್ಕೆ ಆಗ್ತಿಲ್ಲ, ಅವ್ರ ಪ್ರೆಷರ್ ಏನೋ ಗೊತ್ತಾಗ್ತಿಲ್ಲ ನಮಗೂ.
ಬಟ್ ಏನೋ ಒಂದು ಅವ್ರು ಡಿಸೈಡ್ ಮಾಡ್ತಾರೆ. ಈಗ ವರ್ಷಕ್ಕೆ ಒಂದು ನಾಲ್ಕು ಸಿನಿಮಾ ಅಂತ ಅಂದ್ಕೊಳ್ಳಿ, ಕನ್ನಡದಲ್ಲೇ, ಬೇರೆ ಭಾಷೆ ಬಿಟ್ಟರು ಕೂಡ ಒಂದು ನಾಲ್ಕು ಸಿನಿಮಾಗೆ ಬರ್ತಾರೆ, ವರ್ಷಕ್ಕೆ ನಾಲ್ಕೇ ಸಿನಿಮಾಗೆ ಬರ್ತಾರೆ.
ಬರ್ತಾರೆ ಸರ್, ನೋಡೇ ನೋಡ್ತಾರೆ ಸರ್ ಸಿನಿಮಾ.
ಸರ್, ಈಗ ಇನ್ನೂ ಒಂದು ಪೊಸಿಷನಿಂಗ್ ಆಫ್ the ಸಿನಿಮಾನು ಭಾಳ ಇಂಪಾರ್ಟೆಂಟ್ ಆಗ್ತೈತೆ ಅಂತ ಅನಿಸ್ತೈತಿ. ಯಾಕಂತಂದ್ರೆ ಈಗ ಮೊದಲೆಲ್ಲ ಟೈಮ್ಸ್ ಗಿರೀಶ್ ಸರ್ ಹೇಳ್ದಂಗೆ ಜಸ್ಟ್ ಪ್ರಿಂಟ್ ಪಬ್ಲಿಸಿಟಿ, ಹೊರಗೆ ಸ್ಟ್ರೀಟ್ ಪಬ್ಲಿಸಿಟಿ ಅಥವಾ ನ್ಯೂಸ್ ಪೇಪರ್ ಆ್ಯಡ್ಸ್ ನೋಡಿ ಇಲ್ಲ ಈ ಸಿನಿಮಾ ಬಂದೈತಿ, ಆ್ಯಂಡ್ ಅದು ಒಂದು ಮೇಜರ್ ಫಾರ್ಮ್ ಆಫ್ Entertainment ಇತ್ತು ಸೊ ಬಂದ್ಬಿಡ್ತಿದ್ರು ಸಿನಿಮಾ ನೋಡೋಕೆ. ಬಟ್ ಇವತ್ತಿಗೆ ಬೇರೆ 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 social media platforms, Instagram, that this, ನೂರ ಎಂಟು ಅವೆನ್ಯೂಸ್ ಅದಾವ ಅವ್ರಿಗೆ Entertainment ಸಂಬಂಧ. So will have to do something unique ಅಂತ ನನಗೆ ಅನಿಸ್ತೈತಿ.
ಅದನ್ನ ಮೀರಿ ಮಾಡಿದ್ರೆ ಮಾತ್ರ ಬರ್ತಾರೆ ಸರ್ ಅಷ್ಟೇ.
ಹ್ಞೂ
ಅದನ್ನ ಮೀರಿ ನಮ್ಮ ನಮ್ಮ ಯೋಚನೆಗೂ ಮೀರಿ ಏನಾದರೂ ಸಿನಿಮಾದಲ್ಲಿ ಇದ್ರೆ ಬರ್ತಾರೆ, ಇಲ್ಲಾಂದ್ರೆ ನಾವೇ ಮಾಡೋಲ್ಲ ಸರ್, ನಾವೇ ಹೋಗಲ್ಲ, ನಾವೇ ಹೋಗಲ್ಲ.
ನಾವೇ ಹೋಗಲ್ವಲ್ಲ, ಕರೆಕ್ಟ್. ದಿಗಂತ್ ಅವ್ರು ಒಂದ್ಸಲ ನಂಗೆ ಹೇಳಿದ್ರು, ಭಾಳ ಚೆನ್ನಾಗಿ ಅನ್ನಿಸ್ತು ನನಗೆ. ನನ್ನ ಮನಸ್ಸಲ್ಲಿರೋ ಮಾತಿಗೆ ಅವರು ಒಂದು ಧ್ವನಿ ಕೊಟ್ಟರು ಒಂಥರ. ಅಂದರೆ ಒಂದು ಸಿನಿಮಾ ಒಂದು ಸಿನಿಮಾ ಅವ್ರದ್ದೇ ಬಂತು, ಯಾಕೆ ಓಡಲಿಲ್ಲ ಸಿನಿಮಾ? ಅದು ನಾನು ನೋಡಿ ಹೇಳಿದೆ, ನನಗೇನು ಅಷ್ಟು ಇದು ಆಗಲಿಲ್ಲ. ಅಂದರೆ ಅವ್ರು ಹೇಳಿದರು, ಭಾಳ ಚೆನ್ನಾಗಿ ಹೇಳಿದರು, ಏನಂದರೆ ಜನಕ್ಕೆ ಒಂದು ಸಿನಿಮಾ ನೋಡದೇ ಇದ್ರೆ ಲಾಸ್ ಅಂತ ಅನ್ನಿಸ್ಬೇಕು, ಆ ಸಿನಿಮಾಗೆ ಬರ್ತಾರೆ. ಈಗ ನಾನು ಫಾರ್ ಎಕ್ಸಾಂಪಲ್ ಈಗ ಒಂದು ಸಿನಿಮಾ ನಾನು ನೋಡದೇ ಇದ್ದರೆ ಎಲ್ಲಿ ಹೋದರೂ ಅದ್ರ ಬಗ್ಗೆನೇ ಮಾತಾಡ್ತಾರೆ ಅಂದ್ಕೊಳ್ಳಿ. ಈಗ ಆ ಸಿನಿಮಾ ನೋಡಬೇಕಾಗಿತ್ತು ಅಂತ ಅನ್ಸುತ್ತೆ ನನಗೆ.
ಸಿನಿಮಾ ನೋಡ್ಬೇಕಾಯ್ತು.
ಈಗ ನಾನು ಏನಾದ್ರು ಬಂದರೆ ನೀವು ಅದನ್ನೇ ಮಾತಾಡ್ತೀರಾ, ಇನ್ನೊಬ್ಬರ ಹತ್ರ ಹೋದೆ ಅದೇ ಸಿನಿಮಾ ಬಗ್ಗೆ ಮಾತಾಡ್ತಾರೆ. ಅವಾಗ ನಂಗೆ ಅನ್ಸುತ್ತೆ, ಓ ಆ ಸಿನಿಮಾ ನಾನು ನೋಡಬೇಕಲ್ವ, ನಾನು ಮಿಸ್ ಮಾಡಿ ಮಿ ಸೊ ಆ ಥರ ಅಂದರೆ ಆ ಸಿನಿಮಾ ನೋಡದೇ ಇದ್ದರೆ ಲಾಸು, ಓ ಆ ಸಿನಿಮಾ ನೋಡಿಲ್ವಾ ನೀನು, ಎದಕ್ಕೆ ಬದುಕಿದೆಯಾ ಅನ್ನೋ ಥರ ಆಗ್ಬಿಡುತ್ತೆ.
ಹೌದು ಹೌದು ಹೌದು.
ಆ ಥರ ಎಲ್ಲಿ ಲಾಸ್ ಆಗುತ್ತೆ ನಮಗೆ?
ಕೆಲವೊಂದು ಸಿನಿಮಾಗಳಿಗೆ ಏನು ಮಾಡ್ತಾರೆ ಸರ್, ಎಫೆಕ್ಟ್ಸ್ ಅಂತ ಮಾಡ್ತಾರೆ, ನೋಡ್ತಾ ಇರ್ತೀವಿ ನಾವು ಸರ್. ಒಂದೊಂದು ಹೆಜ್ಜೆಗೂ ಇಲ್ಲೆಲ್ಲ ಇಲ್ಲಿ ಬರಲಿ, ಆಡಿಯನ್ಸ್ಗೆ ಇಲ್ಲಿ ಕೇಳಿಸ್ಬೇಕು, ಪ್ರತಿಯೊಂದನ್ನು ಕೂಡ ನೀಟಾಗಿ ಮಾಡಿರ್ತಾರೆ sir.
Correct.
Heart of the core ಬಿಟ್ಬಿಟ್ಟಿರ್ತಾರೆ, ಕತೆ ಬಿಟ್ಬಿಟ್ಟಿರ್ತಾರೆ, ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ಕತೆ ಬಿಟ್ಬಿಟ್ಟಿರ್ತಾರೆ.
ಹ್ಞೂ
ಕೆಲವರು ಕಥೆನ ಇಟ್ಕೊಂಡಿರ್ತಾರೆ, ಇದನ್ನ ಬಿಟ್ಬಿಟ್ಟಿರ್ತಾರೆ.
ಇದನ್ನು ಬಿಟ್ಟು
ಹ್ಞೂ
ಎಲ್ಲ ಮಿಕ್ಸ್ ಆಗ್ಬೇಕು ಸರ್, ಇಲ್ಲಾಂದ್ರೆ ಆಗಲ್ಲ. ಇವತ್ತಿನ ಇದಕ್ಕೆ ಎಲ್ಲವೂ ಮಿಕ್ಸ್ ಆಗ್ಲೇಬೇಕು sir.
Correct correct. So yeah, ಸಿನಿಮಾದ ಬಗ್ಗೆ ನಾವು ಮಾತಾಡೋದಕ್ಕಿಂತ ನೀವೇನಾದರೂ ಕಮೆಂಟ್ ಮಾಡಿ ತಿಳಿಸಿ ನಮಗೆ, ಯಾಕೆ ನೀವು ಸಿನಿಮಾ ನೋ ಯಾವ ಸಿನಿಮಾ ನೋಡ್ತೀರಾ, ಯಾವ ಸಿನಿಮಾ ನೋಡಲ್ಲ ಅನ್ನೋದನ್ನು ನೀವು ದೊಡ್ಡ ಕಮೆ ಕಮೆಂಟಲ್ಲಿ ತಿಳಿಸಿ ಅಂತ ನಾನು ಹೇಳ್ತೀನಿ. ಬಟ್ ನಾನು ವಾಪಸ್ ಮತ್ತೆ ಮಾತೊಂದು ಹೇಳುವೆ ಅಂತ ಬಂದರೆ, ಒಂದು ಪ್ರಶ್ನೆ ಮಯೂರು ಕೇಳಬೇಕೆಂದ್ರೆ, ಮೊದಲನೇ ಸಿನಿಮಾ ಇದೆಯಲ್ಲ, ಒಬ್ಬ ನಿರ್ದೇಶಕನಾಗಿ ಒಬ್ಬ ನಟನಾಗಿ ಕೂಡ ಮಾಡಿದ್ರಿ ನೀವು, ಮತ್ತು ಒಂದಷ್ಟು ಜನ ಪ್ರೊಡ್ಯೂಸರ್ನ ನೀವು ಕಲೆ ಹಾಕೊಂಡು ಮಾಡಿದ್ರ. So it's not a easy thing ಅಲ್ವಾ ಈ ಒಂದು ಸ್ಟ್ರಗಲ್?
ಸರ್ ಈ ವ್ಯಕ್ತಿ ಸಾಮಾನ್ಯ ಅಲ್ಲ ಸರ್, ಅಸಾಮಾನ್ಯ ಇವನು.
ಹ್ಞೂ, ಓಕೆ.
ಇವ್ ಇವನ್ನ ಸುಮ್ಮನೆ ನಾವು ಅಂದರೆ ಏ ಇವನೇನು ಮಾಡಲ್ಲ ಅಂತ ಅನ್ನಂಗಿಲ್ಲ ಸರ್, ಇವನು ವಾಮನ ಮೂರ್ತಿ ಇವನು.
ಓಕೆ.
ಯಾಕೆ ಹೇಳ್ತೀನಿ ಇವನ ಬಗ್ಗೆ ಅಂತಂದರೆ, ಈಗ ಈಗ ನಿಮ್ಮದು Gaurish Akki Studio ಸರ್, ನಿಮ್ಮ ಬಗ್ಗೆ ನೀವು ಯಾವಾಗ ಶುರು ಮಾಡಿದ್ರಿ, ನಿಮ್ದು ಯಾವಾಗ ಎಂಡ್ ಆಗುತ್ತೆ ಅಂತ ಗೊತ್ತಿರುತ್ತೆ ಸರ್ ನಿಮಗೆ, ಓಕೆನಾ?
ಓಕೆ.
ಈಗ ನನ್ನ ಬಗ್ಗೆ ನಾನು ಯಾವ ಸಿನಿಮಾ ಮಾಡ್ತಾ ಇದ್ದೀನಿ, ನಾನು ಯಾವ ಸಿನಿಮಾ ಒಪ್ಕೊಂಡಿದ್ದೀನಿ, ನಾನು ಯಾವ ಸಿನಿಮಾದಲ್ಲಿ ಇದ್ದೀನಿ ಅಂತ ಇವನಿಗೆ ಗೊತ್ತಿರುತ್ತೆ, ನನಗೆ ಗೊತ್ತಿರಲ್ಲ, ಇವನಿಗೆ ಗೊತ್ತಿರುತ್ತೆ.
ಓಕೆ.
ಅಷ್ಟು ಡೀಟೇಲ್ ವರ್ಕ್ ಗೊತ್ತಿರುತ್ತೆ ಸರ್.
ಓಕೆ.
ಅಂದರೆ ಅಷ್ಟು ತಿಳ್ಕೊಂಡಿದ್ದಾನೆ ಮನುಷ್ಯ, ಯಾವ ಸಿನಿಮಾ ಯಾಕೆ ಓಡ್ತು, ಯಾಕೆ ಸಿನಿಮಾ ಯಾಕೆ ಓಡಲಿಲ್ಲ, ಇದಕ್ಕೆ ಆಡಿಯನ್ಸ್ ಏನು ರಿಯಾಕ್ಟ್ ಮಾಡಿದ್ರು, ಇದಕ್ಕೆ ಆಡಿಯನ್ಸ್ ಯಾಕೆ ರಿಯಾಕ್ಟ್ ಮಾಡಲಿಲ್ಲ, ಈ ಸೀನ್ ಯಾಕೆ ಮಾಡ್ಬೇಕಾಯ್ತು ಎಲ್ಲ ಗೊತ್ತಿರುತ್ತೆ ಸರ್ ನಿಮಗೆ ಪ್ರತಿಯೊಂದು ಸಿನಿಮಾದು.
ಓಕೆ. ಓಕೆ.
ನಾನು ಎಕ್ಸಾಕ್ಟ್ ಆಗಿ ಹೇಳ್ತಾ ಇಲ್ಲ,
ಗೊತ್ತಾಯ್ತು ಗೊತ್ತು. ಬಟ್ ಆ ಥರ ಪ್ಯಾಷನ್ ಇದ್ರಷ್ಟೇ ಮಾಡೋಕ್ಕೆ ಸಾಧ್ಯ, ನಿಜ, ಇಲ್ಲಾಂದ್ರೆ ಮಾಡೋಕ್ಕಾಗಲ್ಲ.
ಹೌದು, ಇಲ್ಲ ಮಾಡೋಕ್ಕಾಗಲ್ಲ ಸರ್.
ಆ್ಯಕ್ಚುಲಿ ಆ ಲೈನ್ ಬಂದಿದ್ದು ನಾನು ಆ್ಯಕ್ಚು ನಾನು ರೇಡಿಯೋ ಜಾಕಿ ಆಗಿದ್ದಾಗನೇ ಇದೊಂದು ಲೈನ್ ಬಂದಿತ್ತು ಸರ್ ನನಗೆ. ಆ್ಯಂಡ್ ಇದನ್ನು ನನಗೆ ನನ್ನ ಅದೃಷ್ಟ ಅನ್ನೋ ಹಂಗೆ ನಾನು ಅಪ್ಪು ಸರಿಗೆ ಒಂದು ಎರಡು ಬಾರಿ ಇಂಟರ್ವ್ಯೂ ಮಾಡೋಕ್ಕೆ ಚಾನ್ಸ್ ಸಿಕ್ಕಿತ್ತು ನನಗೆ ಬೆಂಗಳೂರೊಳಗಿದ್ದಾಗ.
ಓ, ಅಲ್ಲಿ ಹುಬ್ಬಳ್ಳಿನಲ್ಲಿ, ಬೆಂಗಳೂರೊಳಗಿದ್ದಾಗ.
ಹಾಂ, ಸೊ ಆ ಇಂಟರ್ವ್ಯೂ ಒಳಗೆ ಇದನ್ನೊಂದು ಲೈನ್ ನಾನು ಪ್ರೆಸೆಂಟ್ ಮಾಡಿದ್ದೆ ಅವರಿಗೆ.
ಹಾಂ ಹಾಂ ಹಾಂ.
ಈ ಪಿ ಆರ್ ಕೆನೂ ಅವಾಗ ಓಪನ್ ಆಗಿತ್ತು ಅವ್ರದ್ದು. ಇದೊಂದು ಲೈನ್ ಪ್ರೆಸೆಂಟ್ ಮಾಡಿ ಹಿಂಗೆ ಐತೆ ಸರ್ ಅಂತ ಹೇಳಿದೆ. ಆ್ಯಂಡ್ ಅವ್ರಿಗೆ ಒಂದು concern or else affection towards Hubli Dharwad ಭಾಳ ಅಂದ್ರೆ ಭಾಳ ಇತ್ತು ಅವಾಗ. ಅವ್ರಿಗೊಂದು ಏನೋ ಇತ್ತು, ಆ ಆ ಒಂದು ಆ ಭಾಗದ್ದನ್ನು ಸ್ಟೋರಿ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಈ ಲೈನ್ ನಾನು ಪ್ರೆಸೆಂಟ್ ಮಾಡಿದಾಗ ಅವ್ರು ಇಲ್ಲ ಫುಲ್ ಬೌಂಡ್ ಸ್ಕ್ರಿಪ್ಟ್ ಮಾಡ್ಕೊಂಬರ್ರಿ, ಪಿ ಆರ್ ಕೆ ಇದನ್ನ ಪಿಚ್ ಮಾಡಾತ್ರಂತ ಪಿ ಆರ್ ಕೆ ಪ್ರೊಡಕ್ಷನ್ಸಿಗಂತೆ. ಅವಾಗ ಒಂದು enthusiasm, that is where this script started. ಈ ಸ್ಕ್ರಿಪ್ಟ್ ಸ್ಟಾರ್ಟ್ ಆಗಿದ್ದು ಅವ್ರದ್ದೊಂದು ಒಂದು ಎಂಥೂಸಿಯಾಸಮ್ ಸಿಕ್ತು ನಮಗೆ. Because ನನಗನ್ಸಿದ ಮಟ್ಟಿಗೆ he was like a guiding light sir ಹೊಸ ಟ್ಯಾಲೆಂಟ್ಸಿಗೆ. ಸೊ ಅದನ್ನೆಲ್ಲ ನಾವು ಪ್ರೊಸೆಸ್ ಒಳಗೆ ಬಿದ್ದೆ, ಅವಾಗ ಇನ್ನೂ ಕೆಲಸನೂ ಮಾಡ್ತಾಯಿದ್ದೆ. ಆ ಒಂದು ಪ್ರೊಸೆಸ್ನಾಗ ಬಿದ್ದು ಸ್ಕ್ರಿಪ್ಟ್ ಇನ್ನೇನು ಒಂದು ಶೇಪ್ ತೊಗೊಂತು ಅನ್ನೋತ್ಲೇನ ಒಂಥರ ಕರಾಳ ದಿನ ಟೈಪ್ ಬಂದ್ಬಿಟ್ಟು ನಮಗೆ November twenty twenty one. So ಅದಾದಮೇಲೆ ಅಗೇನ್ ಎಲ್ಲಿ ಹೋಗ್ಬೇಕು ಏನು ಮಾಡ್ಬೇಕು ಏನೂ ಗೊತ್ತಾಗಲಿಲ್ಲ. ಯಾಕಂದರೆ ಸರ್ ನಿಮಗೂ ನೀವು ಹೇಳ್ದಂಗೆ it is a very huge challenge. ಈಗ ಏನಿಲ್ಲ ಅಂತಂದರೂ ನಮ್ಮದು ಒಂದು ಮೋರ್ ದ್ಯಾನ್ ಒಂದು ಟ್ವೆಂಟಿ ಫೈವ್ ಆಡ್ ಪ್ರೊಡ್ಯೂಸರ್ಸಿಗೆ ಪಿಚ್ ಮಾಡಿದ್ದೆ ಸ್ಟೋರಿನ ನಾನು. ಅವ್ರವ್ರದ್ದು ಡಿಮಾಂಡ್ಸ್ ಬೇರೆ ಬೇರೆ, because ಈಗ ಮಾರ್ಕೆಟ್ ಇಲ್ಲ, ಎದ್ರ ಸಂಬಂಧ ಹಾಕ್ಬೇಕು ನಾವು, ಬಂದು ನೋಡ್ತಾರಂತೀನಿ.
ಹೀರೋ ಅಂತ ಇಲ್ಲ, ಈಗ ನೀವು ಇವರ ನ್ಯೂ ಕಮರ್, ಹೀರೋ ಅಂತ ಕನ್ಸಿಡರ್ ಮಾಡೋಕ್ಕಾಗಲ್ಲ, ಆಮೇಲೆ ನಿರ್ದೇಶಕ ಅಂತೂ ಕನ್ಸಿಡರ್ ಮಾಡೋಕ್ಕಾಗಲ್ಲ.
ಹೌದು,
ಅವರು ಕೂಡ ಅವ್ರಿಗೂ ಹೆಂಗೆ ಅಂದ್ರೆ ಇದು ಒಂಥರ ಟೆಸ್ಟ್ ಮಾಡ್ದಂಗೆ, ಎಕ್ಸ್ಪೆರಿಮೆಂಟ್ ಮಾಡ್ದಂಗೆ ನಿಮ್ಮ ಮೇಲೆ. ಆಬ್ವಿಯಸ್ಲಿ ಅವ್ರ ಕನ್ಸರ್ನ್ ಅವ್ರಿಗೆ ಇದ್ದೇ ಇರುತ್ತೆ. ಹ್ಞೂ
ಇಲ್ಲ ಇವ್ರು ಕತೆ ಹೇಳಕ್ ಬಂದಾಗಲೂ ಕೂಡ ನಾನು ಎಕ್ಸ್ಪೆರಿಮೆಂಟೇ ಮಾಡಿದ್ದು.
ಹ್ಞೂ ಹ್ಞೂ
ಹೇಳಕ್ ಬಂದರು ನನಗೆ, ನಾನು ಆ್ಯಕ್ಚುಲಿ ಬೇಡ ಒಪ್ಕೊಳ್ಳೋದು, ಹುಡುಗ ಏನು ಮಾ ಹೆಂಗೆ ರಿಸೀವಿಂಗೇ ಆಗಲ್ಲ ಸರ್.
ಕರೆಕ್ಟ್.
ಈಗ ನಾವು ಡೈರೆಕ್ಟ್ರು ಅಂದ್ರೆ ನಾವು ಸಿದ್ಲಿಂಗಯ್ಯ ಪುಟ್ಟಣ್ಣ ಕಣಗಾಲ ಅಂತ ಇರುತ್ತೆ ಮೈಂಡಲ್ಲಿ. ಹುಡುಗ ಮತ್ತೆ ಕತೆ ಹೇಳ್ತೀನಿ ಡೈರೆಕ್ಷನ್ ಮಾಡ್ತೀನಿ ಅಂದ್ರೆ ನೀನು ಮಾಡ್ತಾನೆ ಇವನು, ಸುಮ್ಮನೆ ಕರ್ಕೊಂಡೋಗಿ ಸುಮ್ಮನೆ ಸುತ್ತಾಡ್ಸ್ಕೊಂಡು ಕರ್ಕೊಂಡ್ಬಂದ್ಬಿಡ್ತಾನೆ ಅಂತ ನಮ್ಮ ಡೌಗೆ ಆಯ್ತಪ್ಪ ಕತೆ ಹೇಳು ಒಂದು ಸ್ಕ್ರಿಪ್ಟ್ ತೆಗ್ದೆ ಸರ್. ಹಿಂಗೆ ಒಳಗಿಡೋದನ್ನ ಅಂದೆ, ಒಳಗಿಟ್ಬಿಡು. ಒಳಗಿಟ್ಟ ಸರ್, ಮೊಬೈಲ್ ಉಲ್ಟಾ ಇಟ್ಟ, ಫುಲ್ ಕತೆ ಹೇಳ್ಬಿಟ್ಟ. ಆಯ್ತಪ್ಪ ಮಾಡ್ತೀನಿ ನಾನು.
ಅಂದರೆ ಆ ಕಾನ್ಫಿಡೆನ್ಸ್ ಲೆವೆಲ್ ಇಲ್ಲ ಅಂತಂದ್ರೆ ಮಾಡೋಕ್ಕಾಗಲ್ಲ ಸರ್.
ಎಕ್ಸಾಕ್ಟ್ಲಿ,
ನಂಗೆ ಅನ್ಸಿದ್ದು ಅದೇ, ಚೆನ್ನಾಗಿ ತಿಳ್ಕೊಂಡಿದ್ದಾನೆ ಇವ್ನು ಮಾಡ್ತಾನೆ, ಅವ್ನು ಸಪೋರ್ಟ್ ಮಾಡೋಣ ಅಂತ ಅನಿಸ್ತು ನಮಗೂ. ಏ ಮಾಡೋಣ ಬನ್ರಿ, ಸಿನಿಮಾ ಮಾಡೋಕ್ಕೆ ಅಂತಾನೆ ಇದೀವಿ ನಾವು.
ಕರೆಕ್ಟ್,
ಹಾಂ, ನಮ್ಮ ನಮ್ದು ಇರೋದೇ Entertainment ಕೊಡೋದಕ್ಕೆ ನಾವು ನಾವು ಅದೇ ಕೆಲಸವಾಗಿ ಮಾಡೋಣ ಬನ್ನಿ ಅಂತ ಮಾಡ್ತೀವಿ
ವಂಡರ್ಫುಲ್. ನಿಮ್ಮ ಬಗ್ಗೆ ಕೇಳ್ತೀನಿ, ಬಟ್ ಗಿರಿ ಗಿರೀಶ್ ಅವ್ರ ಬಗ್ಗೆ ಒಂದು ಪ್ರಶ್ನೆ ಕೇಳಬೇಕು. ಗಿರೀಶ್, ಹೆಂಗೆ ನೀವು ನಟ ಆಗಿದ್ದು, ನಿಮ್ಮ ಒಂದು ಜರ್ನಿ?
ಸರ್. ಆ್ಯಕ್ಚುಲಿ ನಂದು ಇದಕ್ಕೂ ಸಿನಿಮಾಗೂ ಸಂಬಂಧ ಇಲ್ಲ. ನಾವೇನಿದ್ರು ಗಾಂಧಿ ಕ್ಲಾಸಲ್ಲಿ ಸೋಡಾ ಮುಚ್ಚಳ ಜಜ್ಬಿಟ್ಟು ಹೀರೋ ಎಂಟ್ರಿ ಕೊಟ್ಟಾಗ ಎರ್ಚ್ಬಿಟ್ಟು ಕಿರ್ಚೋರು, ಅದಷ್ಟೇ ನಾವು ನಮ್ಗೆ ಇದ್ದಿದ್ದು. ನಮಗೆ ಸೋಡಾ ಕಾಸು ಇರ್ತಿರ್ಲಿಲ್ವಲ್ಲ ಸರ್ ನಮ್ಮ ಹತ್ರ, ಆ ಹತ್ತು ಪೈಸಾ ಐವತ್ತು ಪೈಸಾ ಇರ್ತಿರ್ಲಿಲ್ವಲ್ಲ.
ಓಕೆ, ಸೊ ಏನೇ ಇದು ಜಡ್ಜ್ ಬಿಟ್ಟು? ಹಾಂ
ಸೋಡಾ ಮುಚ್ಚಳ ಬರುತ್ತಲ್ಲ ಅದೇ ಇದು ಟೊರಿನೋ ಅದೆಲ್ಲ
ಹಾಂ ಓಕೆ ಹಾಂ
ಹ್ಞೂ.
ಚೆನ್ನಾಗಿ ಜಜ್ಬಿಟ್ಟು ಅದನ್ನ ಕಾಯಿನ್ ಥರ ಮಾಡ್ಬಿಡೋದು, ಅದನ್ನ ಕವರ್ಗೆ ಹಾಕಿ ತುಂಬಿಸ್ಕೊಂಬಂದ್ಬಿಡೋದು.
ಓಕೆ, ಹೌದಾ?
ಹಾ, ಹೀರೋ ಎಂಟ್ರಿ ಬಂದಾಗ ಜೋರಾಗಿ ಎರ್ಚೋದು ಹಿಂಗೆ, ಚಳ್ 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 ಆ ಸೌಂಡ್ ಕೇಳ್ಸೋದು ನಮ್ಗೆ.
ಓ ಹೌದಾ?
ಪಾಪ ಆ ಕಡೆ ಕಡೆ ಎಲ್ಲ ಆಯ್ಕೊಳ್ಳೋರು ನೋಡೋದು ಅದು ಸೋಡಾ ಮುಚ್ಚಲ್ದು.
ಇದು ಬೇರೆ ಇತ್ತಾ? ಗೊತ್ತಿಲ್ಲ ನನಗೆ.
ಹೌದು ಹೌದು ಹೌದು. ನಾವು ಸಿನಿಮಾ ಆದ್ರೆ ನೋಡೋರು ನಾವು. ಆ್ಯಕ್ಚುಲಿ ಬೇಸಿಕ್ ನಾನು ಎಲೆಕ್ಟ್ರಿಕಲ್ ಮತ್ತೆ ಡ್ರೈವರ್ ಏನೋ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೆ ನಾನು. ನೋಡು ಅಂದ ಅವನು, ಇಲ್ಲಪ್ಪ ನೋಡಲ್ಲ ಅಂದ. ಒಂದ್ಸತಿ ನೋಡು ಅಂದ, ಮಾಡಿದೆ ಅದನ್ನ.
ಅಂದ್ರೆ ನಾಟಕ ಮಾಡಕ್ ಕರೆದ್ರ ಅವರು?
ಅವ್ನು ನೋಡಕ್ಕೆ ಅಂತ ಕರೆದಿದ್ದು, ಕರ್ಕೊಂಡೋಗಿ ಮಾಡಿಸ್ಬಿಟ್ರು ನನ್ನ ಕೈಲಿ.
ನೋಡಕ್ ಕರೆದ್ರು. ಹ್ಮ್
ಮಾಡಾದ್ಮೇಲೆ ಅಲ್ಲಿಂದ ಕೆಲವು ಡೈರೆಕ್ಟರ್ಗಳೆಲ್ಲ ಬಂದ್ರು. ಪವನ್ ಅಂತ ಇದ್ರು, ಮಜಾ ಟಾಕೀಸಲ್ಲಿ ಪವನ್, ಅವನು ಸೀರಿಯಲ್ ಆಗ್ತಾ ಇದೆ ಗೋಧೂಳಿ ಅಂತ, ಅಲ್ಲಿಗೆ ಬನ್ನಿ ಅಂತ.
ಹ್ಮ್ ಹ್ಮ್
ಅಲ್ಲಿಗೆ ಹೋದ್ರೆ ರಂಗಾಯಣ ರಘು, ತಬ್ಲಾ ನಾಣಿ, ಶರತ್ ಲೋಹಿತಾಶ್ವ ಅವರು ಎಲ್ಲ ಸಿಕ್ಬಿಟ್ರು ನಮಗೆ. ಇಡೀ ಥಿಯೇಟ್ರ್ ಕಾಂತ ಅಂತ ಸಿಕ್ಬಿಡ್ತು ನಮಗೆ.
ಹ್ಮ್
ಅಂದ್ರೆ ಯಾವ್ದು ಅಮೆಚೂರ್ ಥಿಯೇಟ್ರ್ಗಳಿತ್ತು ಎಲ್ಲ. ನನ್ನ ಸೀರಿಯಲ್ಗಿಂತ ಥಿಯೇಟ್ರ್ ಕಡೆ ಜಾಸ್ತಿ ಒಲವಾಗ್ಬಿಡ್ತು ನನಗೆ.
ಓಕೆ
ಈ ಥಿಯೇಟ್ರ್ ಕಡೆ ಬಂದಾಗ ಅಲ್ಲಿ ಸುಮಾರು ಜನ ಡೈರೆಕ್ಟರ್ಗಳು ಸಿಕ್ಬಿಟ್ರು ನಮಗೆ.
ಓಕೆ
ಸೊ ಆ ಡೈರೆಕ್ಟರ್ ಜೊತೆ ಸೀರಿಯಲ್ ಮಾಡೋಕೆ ಶುರು ಮಾಡ್ಬಿಟ್ಟು, ಸಿನಿಮಾ ಕಾನ್ಸೆಪ್ಟೇ ಇಲ್ಲ ನಮಗೆ. ಏ ಸಿನಿಮಾ ನಮ್ಮನ್ನ ಯಾರು ಕರೀತಾರೆ ಅಂತ. ಬಟ್ ಒಂದು ಸಿನಿಮಾ ಮಾಡಿದಾಗ ಅನ್ನಿಸ್ತು, ಅದೇ ಸಿನಿಮಾ ಮಾಡ್ತಿದ್ವಿ ಏನಂದ್ರೆ ಒಂದು ಎರಡು ಮೂರು ಟೇಕ್ ತಗೊಂಡೆ. ಡೈರೆಕ್ಟ್ರು ಟಿಫನ್ ಮಾಡಿದ್ರ ಅಂದರು. ಹಾಂ ಸರ್ ಮಾಡಿದೆ ಸರ್. ಏನು ತಿಂದ್ರಿ ಅಂದರು. ಇಡ್ಲಿ ವಡೆ ಪೊಂಗಲ್ ಅಂದೆ. ಮತ್ತೆ ಯಾಕೆ ರೀಲ್ ತಿಂತಾ ಇದ್ದೀರಾ ಅಂದರು. ಓ ಇಲ್ಲೆಲ್ಲ ರೀಲ್ ತಿನ್ನಂಗಿಲ್ವಾ, ಓಕೆ ಸರ್ ಅಂದ್ಬಿಟ್ಟು ಸಿನಿಮಾ ಬೇಡ ಅಂತ ಬಿಟ್ಬಿಟ್ಟೆ.
ಓಕೆ,
ಬೇಡಪ್ಪ ಯಾಕೆ ಬೇಕು, ರೆಡಿ ಆಗಿಲ್ಲ ನಾ ಇನ್ನು ಸಿನಿಮಾಗೆ ರೆಡಿ ಆಗಿಲ್ಲ ನಾನು.
ಕರೆಕ್ಟ್. ಹ್ಮ್
ಯಾಕಂದರೆ ಸಿನಿಮಾ ಪರ್ಫಾರ್ಮೆನ್ಸ್ ಒಂದು, ಇದು ಥಿಯೇಟ್ರ್ ಹೆಂಗೆ ಅಂದರೆ ಒಂದು ದೊಡ್ಡ ಸ್ಟೇಜು, ಸೀರಿಯಲ್ ಹೆಂಗೆ ಅಂದರೆ ಒಂದು ಚಪ್ಡಿಕಲ್ ಇದ್ದಂಗೆ.
ಹ್ಮ್
ಸಿನಿಮಾ ಒಂದೇ ಇಟ್ಟಿಗೆ ಸರ್, ಅದ್ರ ಮೇಲೆ ನಿಂತ್ಕೊಂಡು ಮಾಡ್ಬೇಕು ಸರ್ ಆ್ಯಕ್ಟಿಂಗು.
ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಅಷ್ಟೇ ಇರೋದು ಜಾಗ, ಅಷ್ಟೇ ಸಿಗೋದು ಜಾಗ, ಅಷ್ಟೇ ಸಿಗೋದು. ಯಾಕಂದ್ರೆ ಎರಡೂವರೆ ಗಂಟೆ ಸಿನಿಮಾ, ಆ ಪರ್ಫಾರ್ಮೆನ್ಸ್ ಅಷ್ಟು ಬೇಗ ಮಾಡಿರ್ಬೇಕಲ್ವ, ರೆಡಿ ಇರಲಿಲ್ಲ.
ಕರೆಕ್ಟ್, ಎಕ್ಸಾಕ್ಟ್ಲಿ.
ಸೊ ಮಾಡ್ತಾ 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 ಅವಾಗ ಒಂದು ಇವಾಗ ಒಂದು ಸಿನಿಮಾ ಮಾಡ್ತಾ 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 ಫೈನಲಿ ಯಶ್ ಅವರು ರಾಜವಲ್ಲಿ ಮಾಡಿಸಿದ್ರು.
ಹ್ಮ್
ಸೊ ಅಲ್ಲಿಂದ ಈಚೆಗೆ ಅನ್ನಿಸ್ತು, ಇಲ್ಲ ನಾನು ಸಿನಿಮಾ ಮಾಡ್ಬೋದು ಅಂತ. ಸೊ ಅಲ್ಲಿಂದ ಈಚೆಗೆ ಸಿನಿಮಾಗಳು ಮಾಡ್ತಾ ಇದ್ದೀನಿ ಅಷ್ಟೇ ನಾನು.
ಸೊ ಸಂಕ್ಷಿಪ್ತವಾಗಿ ತುಂಬ ಚೆನ್ನಾಗಿ ಹೇಳಿದರು. ಸೊ ರಾಜ ಹುಲಿ ಮೂಲಕ ನಿಮ್ದು ಒಂದು ಬ್ರೇಕ್.
ಹೌದು, ಅಲ್ಲಿಂದ ಬ್ರೇಕ್ ಸರ್.
ಎಷ್ಟು ಸಿನಿಮಾ ಆಗಿದೆ ಈಗ ಗಿರೀಶ್?
ಸರ್ ಬಹುಶಃ ಒಂದು ಎಂಬತ್ತೊಂಬತ್ತೆರಡು ಆಗಿರ್ಬೋದು ಸರ್. ಹಾಂ, ಈ ಕೋವಿಡ್ ಬರ್ತಿದ್ರೆ ಒಂದು ನೂರೈವತ್ತು ದಾಟ್ಬಿಡ್ತಾ ಇದ್ದೆ. ಕೋವಿಡ್ ಬಂದು ಒಂಚೂರು ಅಡ್ಡ ಆಗೋಯ್ತು.
ಒಬ್ಬ ಸಾಹಸ ನಟನಿಗೆ ಬೇಕಾಗಿರುವಂಥ ಎಲ್ಲ ಎಲ್ಲ ಅಂಶಗಳು ಕೂಡ ಗಿರೀಶ್ ಅವ್ರ ಹತ್ರ ನನ್ನ ಪ್ರಕಾರ ಇದೆ. ಓಕೆ, ಅವ್ರು ನೋಡೋಕ್ಕೂ ಹಾಗೆ ಚಬ್ಬಿ ಚಬ್ಬಿ ಆಗಿದ್ದಾರೆ. ಓಕೆ, ಕೈ ತುಂಬ ಸಿಗ್ತಾರೆ ಹಿಂಗೆ ಹಿಡ್ಕೊಂಡ್ರೆ. ಬಟ್ ಆದರೆ ನಿಮಗೆ ಇನ್ನೂ ಅವಕಾಶಗಳು ಸಿಗಬೇಕಾಗಿತ್ತು, ಇನ್ನೂ ಅಂದರೆ ಆ ಥರದ ಅವಕಾಶಗಳು ಏನೋ ಒಂದು ಕಾಣೋ ಥರ ನೀವು.
ಅದೇ ಆ ಥರದ್ದು ಮಾಡಿದ್ದೀನಿ ಸರ್. ಬಟ್ ಏನಂದರೆ ಈ ಕೋವಿಡಿಂದ ಮಾಡಿದ್ದೆಲ್ಲ ಸಿನಿಮಾಗಳು ಬಂದು ಹಂಗೆ ಹೊಟ್ಟೋಗಿದೆ, ಗೊತ್ತಾಗಿಲ್ಲ. ಇವಾಗ ಏನಂದ್ರೆ ಕನ್ಸಿಡರ್ ಹೆಂಗಾಗುತ್ತೆ ಅಂದರೆ ಸಿನಿಮಾ ಹಿಟ್ಟಾದರೆ ಮಾತ್ರ ಆಗುತ್ತೆ, ಸಿನಿಮಾ ಮಾಡಿಲ್ಲ ಅಂತ.
ಎಕ್ಸಾಕ್ಟ್ಲಿ, ಹಿಟ್ ಆಗಲಿಲ್ಲ ಅಂದರೆ ನೀವು ಸಿನಿಮಾನೇ ಮಾಡಿಲ್ಲ ನಮ್ಮ ಪ್ರಕಾರ.
ನನ್ನ ಫ್ರೆಂಡ್ ಒಬ್ಬ ಈ ಪೆಟ್ರೋಲ್ ಹಾಕ್ಸ್ಕೊಳ್ಳಿ, ಏನು ಸರ್ ಸಿನಿಮಾನೇ ಮಾಡ್ತಿಲ್ಲ, ಏನು ನಾನು ನೋಡಿಲ್ಲ ಸರ್ ಯಾವಾಗ ಅಂದ, ಯಾವಪ್ಪ ಲಾಸ್ಟ್ ಸಿನಿಮಾ ನೋಡಿದ್ದು ಅಂದೆ, ರಾಜವಲಿಯಿಂದಲೇ ಅದಾದ್ಮೇಲೆ ಐವತ್ತು ಪಿಕ್ಚರ್ ಮಾಡಿದ್ದೀನಿ. ಹೌದಾ ಅಣ್ಣ, ನಾನು ನೋಡೇ ಇಲ್ಲ ಅಣ್ಣ ಅಂತ. ನನಗೆ ಗೊತ್ತಿಲ್ಲ ಅವ್ರಿಗೆ. ಅವ್ರು ಏನು ಅಂದರೆ ಒಂದು ದೊಡ್ಡ ಸಿನಿಮಾ ಬಂದಾಗ ಮಾತ್ರ ಹೋಗಿರ್ತಾರೆ, ಇಲ್ಲಾಂದ್ರೆ ಹೋಗಿರಲ್ಲ. ಸಿನಿಮಾ ಟಿ ವಿನಲ್ಲಿ ನೋಡ್ಬಿಟ್ಟಿರ್ತಾರೆ. ಟಿ ವಿ ಸಿನಿಮಾ ಮಾಡಿದ್ರೆ ನಂಗೆ ಹೇಳೇ ಇಲ್ಲ ಅಂತ ನಂಗೆ ಹೆಂಗೆ ಗೊತ್ತಾಗುತ್ತೆ ಸರ್ ನಾನು ಹೇಳೋದು? ಯಾಕೆಂದ್ರೆ ನಾವು ಮಾಡಿ ಬಂದ್ಬಿಟ್ಟಿರ್ತೀವಿ, ನಮಗೆ ಗೊತ್ತಿರಲ್ಲ. ನಾವು ಸಿನಿಮಾ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತಿರ್ತೀವಿ.
ಎಕ್ಸಾಕ್ಟ್ಲಿ.
ಸಿನಿಮಾ ಒಳಗಡೆ ನಮ್ಮ ಆಡಿಯನ್ಸ್ನ ಎಷ್ಟು ನಗಿಸ್ಬೋದು, ಎಷ್ಟು ಎಂಟರ್ಟೈನ್ ಮಾಡ್ಬೋದು ಅಷ್ಟೇ ಯೋಚನೆ ಮಾಡ್ತಾ ಇರ್ತೀವಿ ನಾವು. ನಾವು ಎಷ್ಟು ಸಿನಿಮಾ, ಇವ್ ನಂಗೆ ಲೆಕ್ಕ ಸಿಕ್ಕಿಲ್ಲ ನನಗೂ ಎಷ್ಟು ಮಾಡಿದ್ದೀನಿ ಅಂತ, ಲೆಕ್ಕ ಹೋಗ್ತಾ ಹೋಗ್ತಾ ಹೊಟ್ಟೋಗಿದೆ ನಮ್ಮದು. ಬಟ್ ಅಷ್ಟು ಅಷ್ಟೇ ಕಾನ್ಸಂಟ್ರೇಷನ್ ಇರುತ್ತೆ ನಮ್ಮದು. ನಮ್ದು ಏನಿದ್ರು ಆ್ಯಕ್ಟಿಂಗ್ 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 ಅಂತೆ ಹಂಗೆ ಅಂತ. ಕೆಲವು ಸಿನಿಮಾ ಗೊತ್ತಿರಲ್ಲ, ಬಟ್ ಸಿಗುತ್ತೆ ಸರ್, ಇನ್ನು ಮುಂದೆ ಮಾಡ್ತೀನಿ ನಾನು.
ಇಲ್ಲ ಮಾಡ್ತೀರಾ, ಇಲ್ಲ ಖಂಡಿತ ಮಾಡ್ತೀರಾ, ನನಗೆ ಅದ್ರ ಬಗ್ಗೆ ತುಂಬ ಹೋಪ್ಸ್ ಇದೆ. ನಿಮಗೆ ಇನ್ಸ್ಪಿರೇಷನ್ ಏನಾದರೂ ಇದೆಯಾ ಗಿರೀಶ್ ಹಾಸ್ಯ ನಟರಲ್ಲಿ ನಿಮಗೆ, ಅಂದರೆ ನಿಮಗೆ ಇನ್ಫ್ಲೂಯೆನ್ಸ್ ಆಗಿದ್ದು, ನಿಮಗೆ ಇನ್ಸ್ಪೈರ್ ಮಾಡಿ ಯಾರು?
ಹಾಂ ಹೌದು ಸರ್, ಹೌದು ಸರ್, ಹೌದು ಸರ್. ಸರ್ ಇವರು ಬಾಲಕೃಷ್ಣ ಅವರು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಸರ್.
ಓಕೆ, ಅಣ್ಣವರು. ಹ್ಞೂ ಹ್ಞೂ ಹ್ಞೂ
ಹಾಂ, ಇವರಿಬ್ಬರು ನಮಗೆ ಮೋಸ್ಟ್ ಇಂಪ್ಯಾಕ್ಟ್ ಕೊಟ್ಟಿರುವಂಥ ಆ್ಯಕ್ಟರ್ಗಳು ಸರ್.
ಹೆಂಗೆ?
ಸರ್ ನೋಡಿ, ನೀವು ಬಾಲಕೃಷ್ಣ ಅವ್ರನ್ನ ನೋಡಿ, ನೀವು ನೀವು ಅವ್ರೇನೋ ಮಾತಾಡಬೇಕಾದ್ರೆ ಅಲ್ಲ ನೋಡು ಅಂತಾರೆ. ಅಂದರೆ ಪ್ರತಿಯೊಂದನ್ನು ಬಿಡಿಸಿ ತಪ್ಪಕ್ಕಂತ ಹೇಳ್ತಾರೆ, ಬೇಗ ಹೇಳಲ್ಲ ಅವರು.
ಹ್ಞೂ ಕರೆಕ್ಟ್. ಹ್ಞೂ
ಅದಕ್ಕೆ ಆಪೋಸಿಟ್ ಅಣ್ಣವರು ಅಲ್ಲೇ ಒಬ್ಬಟ್ಟು ಅಂತಾರೆ. ಅಂದರೆ ಆ ಒಬ್ಬಟ್ಟು ಹೇಳೋದನ್ನ ಬಾಯಲ್ಲಿ ನೀರು ಬಂದ್ಬಿಡ್ಬೇಕು ನಮಗೆ, ಅಷ್ಟು ಚೆನ್ನಾಗಿ ಬಿಡಿಸಿ ಹೇಳ್ತಾರೆ.
ಹ್ಞೂ
ಇವರಿಬ್ಬರು ನಮಗೆ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಸರ್.
ಓಕೆ ಓಕೆ
ನೀವು ನಾನು ಯಾರು ನಾನು ಒಂದು ಸಿನಿಮಾ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಸರ್, ಯಾವ್ದಾದ್ರು ಒಳ್ಳೆ ನೀನಾಸಂ ರಂಗಾಯಣ ನಂಗೆಲ್ಲೂ ಸಿಗ್ತಾ ಇಲ್ಲ, ಏನು ಮಾಡ್ಬೇಕು ಹೇಳಿ ಸರ್ ಅಂತ ಕೇಳ್ತಾರೆ. ನೋಡಪ್ಪ, ಅಣ್ಣವ್ರದ್ದು ಸಿನಿಮಾ ಇದೆ ಇನ್ನೂರೆಂಟು, ಕೂತ್ಕೊಂಡು ಒಂದು ವರ್ಷ ನೋಡು, ನಿಮ್ಗೆ ಒಳ್ಳೆ ಆ್ಯಕ್ಟರ್ ಆಗ್ತೀವಿ ಹೋಗಿ ನೀನು. ಸರ್ ಹೆಂಗೆ ಸರ್ ಬರೀ ಅಣ್ಣವ್ರದ್ದೇ, ಅಣ್ಣವ್ರ ಜೊತೆ ಸುಮಾರು ಜನ ಇದ್ದಾರೆ, ಅವ್ರನ್ನೂ ನೋಡು, ಅವ್ರು ಬೇರೆ ಬೇರೆ ಸಿನಿಮಾಗಳು ಮಾಡಿದ್ದಾರೆ, ಅವ್ರನ್ನೂ ನೋಡು. ಅದು ದೊಡ್ಡ ಗ್ರಂಥ ಸರ್ ನಮ್ಮ ಕನ್ನಡ ಸಿನಿಮಾ. ನಮ್ಮ ಕನ್ನಡ ಸಿನಿಮಾದಲ್ಲಿರುವಂಥ ಲೈಬ್ರರಿ ನನ್ನ ಪ್ರಕಾರ ಬೇರೆ ಎಲ್ಲೂ ಇಲ್ಲ ಸರ್, ನನ್ನ ಪ್ರಕಾರ ಬೇರೆ ಎಲ್ಲೂ ಇಲ್ಲ ಸರ್.
ಸೊ ತುಂಬ ಚೆನ್ನಾಗಿ ಹೇಳಿದರೆ. ನಮ್ಮ ಲೆಜೆಂಡ್ರಿ ಆ್ಯಕ್ಟರ್ಗಳ ಆ್ಯಕ್ಟಿಂಗ್ ಗಮನಿಸದೇ ಇದ್ದರೆ, ಆ ಸಿನಿಮಾಗಳು ಗಮನಿಸದೇ ಇದ್ದರೆ ನಾವು ಸಿನಿಮಾ ಮಾಡೋಕ್ಕೆ ಹೆಂಗೆ ಸಾಧ್ಯ? ವೆರಿ
ಸರ್ ಅಶ್ವಥ್ ಅವರು, ಕೆ ಎಸ್ ಅಶ್ವಥ್ ಸರ್, ನೀವು ಸುಮ್ಮನೆ ನೋಡ್ತೀರಾ ಅವ್ರನ್ನ, ಓ ಹೆಂಗೆ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅಂತ. ಎಷ್ಟು ಮೈನ್ಯೂಟಾಗಿ ಆ್ಯಕ್ಟ್ ಮಾಡ್ತಾರೆ ಅಂದರೆ ಸರ್, ಆ ಥರದ ನಟ ಹಿಂದೆ ಬರಲ್ಲ, ಮುಂದೆ ಹುಟ್ಟಲ್ಲ ಸರ್. ಕರ್ಣ ಸಿನಿಮಾ ನೋಡಿದಿರಾ ಸರ್ ನೀವು?
ಕರ್ಣ, ಹಾಂ, ಇವ್ರದ್ದು ವಿಷ್ಣುವರ್ಧನ್.
ಕರ್ಣ, ಹಾಂ, ವಿಷ್ಣುವರ್ಧನ್ ಅವರು ಕಿಡ್ನಿ ಕೊಟ್ಟು ಮಲ್ಕೊಂಡ್ಬಿಟ್ಟಿರ್ತಾರೆ.
ಹಾಂ ಹ್ಞೂ
ದೊಡ್ಡ ಸೊಸೆ ಕರ್ಕೊಂಬಂದು ಅಶ್ವಥ್ ಅವ್ರಿಗೆ ಹೇಳ್ತಾರೆ, ನೋಡಿ ಕರ್ಣ ಅಲ್ಲಿ ಮಲಗಿದ್ದಾನೆ ಅಂತ. ಅಶ್ವಥ್ ಸರ್ ಏನು ಮಾಡ್ತಾರೆ, ಎಲ್ಲಿ ನನ್ನ ಕರ್ಣ ಕಾಣ್ತಾನೆ ಇಲ್ಲ ಅಂತಾರೆ. ಗ್ಲಾಸ್ ಇರುತ್ತೆ, ಗ್ಲಾಸ್ ಆ ಕಡೆ ಮಲ್ಕೊಂಡಿರ್ತಾರೆ. ಇವ್ರು ಹೇಳ್ತಾರೆ, ಸೊಸೆ ಮಾವಯ್ಯ ಕಣ್ಣೀರು ಒರೆಸ್ಕೊಳ್ಳಿ ಅಂತ. ಓ ಹೌದಲ್ಲ ಹಾ ಅಂತ ಹಿಂಗೆ ಒರೆಸ್ಕೊಳ್ಳಿ ನೋಡ್ತಾರೆ, ಹಾ ಈಗ ಕಾಣ್ತಿದ್ದಾರೆ ಅಂತ. ಯಾರು ಸರ್ ಮಾಡ್ತಾರೆ ಇದು?
ಏನು ಬ್ಯೂಟಿಫುಲ್ ಅಲ್ವಾ ಆ ಸನ್ನಿವೇಶನೇ, ಎಷ್ಟು ಚೆನ್ನಾಗಿದೆ ನೋಡಿ.
ಏನ್ ಬ್ಯೂಟಿ, ಎಷ್ಟು ಚೆನ್ನಾಗಿದೆ ನೋಡಿ ಸರ್.
ಹ್ಞೂ
ಅಂದ್ರೆ ತಾನು ಹತ್ತಿರೋದು ಗೊತ್ತಿರಲ್ಲ ಮನುಷ್ಯನ್ಗೆ ಅಂತ. ಇಷ್ಟು ಇಷ್ಟು ಚೆನ್ನಾಗಿ ಮಾಡ್ತಾರೆ ಸರ್. ನಮ್ಮಲ್ಲಿರೋಂಗೆ ಎಲ್ಲಿರಲ್ಲ ಸರ್, ಬಿಡಿ ಸರ್ ಆಸ್ತಿ.
ಹ್ಞೂ ವೆರಿ ಟ್ರೂ.
ಅಲ್ಲ, ಅದು ಒಂದು ಪುಟ್ಟಣ್ಣ ಕಣಗಾಲ್ ಅವ್ರದ್ದೊಂದು ಶ್ರೀನಾಥ್ ಮತ್ತು ಮಂಜುಳದ್ದು, ಮಂಜುಳ ಆರತಿ ಸಿನಿಮಾ ಇದೆ. ಅದರಲ್ಲಿ ಅವ್ರು ಡಾಕ್ಟರ್ ಬೇಸಿಕಲಿ, ಬಟ್ ಅವ್ರು ಯಾವಾಗಲೂ ಪೇಷಂಟು, ಕೆಮ್ಕೊಂಡೇ ಬರ್ತಾರೆ. ಫಸ್ಟ್ ಅವರೇ ಟ್ಯಾಬ್ಲೆಟ್ ತಗೋತಾರೆ.
ಇನ್ನು ಇನ್ನೊಂದು ಶಾಸ್ತ್ರ ಹೇಳೋರು ಸರ್, ನಿನಗೆ ರೋಗ ಇದೆ ಸರಿ ಬಿಡು ಸರಿ ಹೋಗ್ತೀನಿ, ಅಲ್ಲ ಕಣೋ ರೋಗಕ್ಕೆ ಮದ್ದು ತಗೋಬೇಕು, ನೀನೇ ಕಿರಿಸ್ತಾ ಇದ್ದೀನಿ ನಾನು ಕಿರಿಸ್ತಾ ಇದ್ದೀನಿ ಅಂತ ಮಾತಾಡ್ತಾ ಮಾತಾಡ್ತಾ ಗಲಾಟೆ ಮಾಡ್ಬಿಡ್ತಾರೆ ಸರ್ ಅವರು, ಬಾಲಕೃಷ್ಣ ಅವರು.
ಹಾಂ ಹಾಂ ಹಾಂ
ಏನೇ ಇದು, ನಾವೇನೂ ಮಾಡಿಲ್ಲ ಸರ್ ಅವ್ರ ಮುಂದೆ, ನಾವೇನೂ ಮಾಡ್ತಿಲ್ಲ ಸರ್. ಅಂದ್ರೆ ಏನೋ ನಮಗೆ ಗೊತ್ತಿರೋದನ್ನ ಮಾಡ್ತಾ ಇದೀವಿ ಸರ್ ಅಷ್ಟೇ, ಅವ್ರ ಮುಂದೆ ನಾವೇನು ಮಾಡಿಲ್ಲ ಸರ್.
ಸೊ ಹಾಗೆ ಆ ಒಂದು ನಾಲೆಜ್ ಇದೆಯಲ್ಲ, ಅದು ನಿಮಗೆ ಒಂದು ನಾಲೆಜ್, ಆ ಒಂದು ನಾ ಸಿನಿಮಾ ಬಗ್ಗೆ ನಾಲೆಜ್ ನಿಮಗೊಂದು ನಾಲೆಜ್ ಕೊಡೋದಲ್ಲದೆ ನಿಮಗೊಂದು ರೆಸ್ಪಾನ್ಸಿಬಿಲಿಟಿ ಕೂಡ ಕೊಡುತ್ತೆ. ಅಂದರೆ ನೀವು ಎಂಥ ಸಿನಿಮಾ ಮಾಡಬೇಕು, ಇಂಥ ಹಿಂಗೆಲ್ಲ ಮಾಡಿದಾರೆ ಅಂದಮೇಲೆ ನಾವು ಮಾಡಬೇಕಲ್ಲ, ಏನೋ ಚೆನ್ನಾಗಿರೋದೇ ಮಾಡಬೇಕಲ್ವ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಚೆನ್ನಾಗಿರೋದೇ ಮಾಡ್ಬೇಕು ಸರ್.
ಸೊ ಅಂಥ ಒಂದು ರೆಸ್ಪಾನ್ಸಿಬಿಲಿಟಿ ಈಗ ಮಯೂರ್ ಎದುರುಗಡೆ ಇದೆ. ಹಿಂಗಾಗಿ ಇಪ್ಪತ್ತನೇ ತಾರೀಕಿಗೆ ಏನು ಜನ ಬರ್ತಾರೆ ಅವರು ನಿಮ್ಮನ್ನ ಅಪ್ರಿಷಿಯೇಟ್ ಮಾಡಬೇಕು, ಅದು ಮುಖ್ಯ ಅಲ್ವಾ? ಸೊ ಏನು ಚಾಲೆಂಜ್ ಫೇಸ್ ಮಾಡಿದ್ರಿ ಮಯೂರ್? ಒನ್ ಏನೋ ಈ ಹೊಸ ಸಿನಿಮಾ ಮೇಕರ್ಸಿಗೆ ಒಂದು ಒಂದು ಪಾಠ ಅನ್ನೋ ಥರ ಆದರೆ, ಇದು ನನಗೆ ಅರ್ಥನೇ ಆಗಿರಲಿಲ್ಲ, ಇದು ಆಮೇಲೆ ಅರ್ಥ ಆಯ್ತು ನನಗೆ ಅನ್ನೋದಾದರೆ ಏನು?
sir, first of all pre production ತುಂಬ ಇಂಪಾರ್ಟೆಂಟ್ ಫಾರ್ ಎನಿ ಸಿನಿಮಾ. ಈಗ ನಾವು ಒಂದು ಯಾವುದೋ ಒಂದು ಸಿನಿಮಾ ಮಾಡತ್ತೀವಿ ಅಂತಂದ್ರೆ ಎಷ್ಟು ವೆಲ್ ಪ್ರಿಪೇರ್ಡ್ ಇರ್ತೀವಿ ಅನ್ನೋದು ಭಾಳ ಇಂಪಾರ್ಟೆಂಟ್. ಸೊ ಆ ಒಂದು ಆಸ್ಪೆಕ್ಟ್ ಒಳಗೆ ನಾವು ಪ್ರಿಪೇರ್ಡ್ ಇದ್ವಿ ಹಿಂದೆ. ಬಟ್ ಅಗೇನ್ ಇನ್ನೊಂದು ಸ್ವಲ್ಪ ಚಾಲೆಂಜಸ್ ಆರ್ ಎಲ್ಸ್ ಸ್ವಲ್ಪ ಅನ್ನೋಕ್ಕಾಗೋದಿಲ್ಲ, ಸ್ವಲ್ಪ ಜಾಸ್ತಿನ ಚಾಲೆಂಜಸ್ ಏನದಾವ ಅಂತಂದ್ರೆ for any new film maker who has a good script, ಎಲ್ಲದಕ್ಕೂ ಕಮರ್ಷಿಯಲ್ ಆ್ಯಂಗಲ್ ಅಟ್ಯಾಚ್ಡ್ ಐತಿ ಇಂಡಸ್ಟ್ರಿ ಒಳಗೆ. ಯಾಕಂತಂದ್ರೆ ಇಲ್ಲೇ ನಂಬರ್ಸ್ ಗೇಮ್. ಸೊ ಹಾಗಾಗಿ first finding investment is an huge task. ಅದಾದಮೇಲೆ ಎಲ್ಲ ಆ್ಯಕ್ಟರ್ಸನ್ನ ಹ್ಯಾಂಡಲ್ ಮಾಡಿ ಆ ಒಂದು ಸ್ಕೆಡ್ಯೂಲನ್ನು.
ಇಡೀ ಸಿನಿಮಾ ಮೇಕಿಂಗ್ ಪ್ರೊಸೆಸ್ ಇದೆಯಲ್ಲ, that itself is a challenge. But any particular thing that you want to you know you know highlight kind of thing ಏನಾದರೂ?
With respect to locations it was a challenge sir. ಈಗ ಒಂದೇ ಲೊಕೇಶನ್ನಾಗ ಶೂಟ್ ಮಾಡೋದು ಈಸಿ, ಅಥವಾ it might be well prepared ಆಗಿ ಮಾಡಿಬಿಡ್ಬೋದು. ಸೊ ನಮ್ದ್ರೊಳಗೆ ನಾವು ಬೇರೆ ಬೇರೆ ಲೊಕೇಶನ್ಸ್ ಒಳಗೆ ಶೂಟ್ ಮಾಡಿ, ಹುಬ್ಳಿ, ಧಾರವಾಡ, ಚಿಕ್ಕಮಗಳೂರು, ಮೈಸೂರು.
ಬಟ್ ಏನು ಕಲ್ತ್ರಿ ಈ ಪ್ರೊಸೆಸಲ್ಲಿ, ಏನು ಕಲ್ತ್ರಿ ನೀವು? ಅಂದರೆ ನಿಮಗೆ ಸಿನಿಮಾ ಮಾಡೋಕ್ಕೆ ಮುಂಚೆ ನಂಗೆ ಇದು ಇದು ಗೊತ್ತಿರಲಿಲ್ಲ, ಈಗ ನಂಗೆ ಇದು ಗೊತ್ತಾಗಿದೆ ಅನ್ನೋದು ಏನು?
ಪ್ರಾಬ್ಲಿ ಪೀಪಲ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ಬೋದು ಸರ್. ವ್ಯಕ್ತಿಗಳನ್ನು ಹ್ಯಾಂಡಲ್ ಮಾಡೋದು ಅಥವಾ ಮ್ಯಾನೇಜ್ಮೆಂಟ್ ಆಫ್ ಪೀಪಲ್. ಸೊ ಮುಂಚೆ ಒಂದು ಐಡಿಯಾ ಇದ್ದಿದ್ದು ಬೇರೆ, ಬಟ್ ನೀವು ಒಂದು ಸೆಟ್ ಆಫ್ ಜನರ ಜೊತೆ ನೀವು ಒಂದು ಜರ್ನಿ ಟ್ರಾವೆಲ್ ಮಾಡಾದ್ಮೇಲೆ ನಿಮ್ಗೆ ಅನಿಸ್ತೈತಿ ಒಬ್ ಒಂದೊಂದು ಕ್ಯಾರೆಕ್ಟರ್ ಬೇರೆ ಬೇರೆ ಟೈಪ್. ಸೊ ಹಾಗಾಗಿ ಫಾರ್ ಎನಿ ಡೈರೆಕ್ಟರ್ ಇವಾಗ actor being an actor is easy sir, acting ಮಾಡಿಬಿಡ್ಬೋದು. But ನೀವು
ಹಾ, ಎಷ್ಟು ಸಿಂಪಲ್ ನೋಡಿ, ಎಷ್ಟು ಚೆನ್ನಾಗಿ.
ಅಲ್ಲ ಅಂದ್ರೆ
ಆಕ್ಟರ್ ಆಕ್ಟ್ ಮಾಡ್ಬೋದು ಅಂತ ಸರ್.
ಇಲ್ಲ ಇಲ್ಲ ಅಂದ್ರೆ
ಆಕ್ಟಿಂಗ್ ಮಾಡಕ್ಕೆ ಇವ್ರು ಹೇಳ್ತಾರೆ ನೋಡಿ ಸರ್, ಈಗ ಇವ್ರು ಬಂದು ಕಥೆ ಹೇಳಿದಾಗ ನನಗೆ ತಲೆ ಓಡ್ತಾ ಇರುತ್ತೆ, ನಾನೀಗ ಗಿರಿ ಥರ ಬಿಹೇವ್ ಮಾಡ್ಬೇಕಾ, ಆರ್ ಜೆ ಗಿರಿ ಥರ ಬಿಹೇವ್ ಮಾಡ್ಬೇಕಾ ಅಂತ.
ಕರೆಕ್ಟ್. ಹ್ಞೂ
ಗಿರಿ ಥರ ಎಲ್ಲಿ ಬೇಕಾದ್ರೂ ಬಿಹೇವ್ ಮಾಡ್ಬೋದು, ಬಟ್ ಆರ್ ಜೆ ಅವ್ನ ಮೈಂಡ್ ಸೆಟ್ ಏನು, ಅವ್ನು ಹೆಂಗಿರ್ಬೋದು, ಅವ್ನು ಏನು ಥರ ಯೋಚನೆ ಮಾಡ್ಬೋದು, ಇವನ ಹತ್ರ ಹೆಂಗಿರ್ಬೋದು, ಅದನ್ನ ಯೋಚನೆ ಮಾಡ್ತಿರ್ತೀವಿ. ಆಕ್ಟಿಂಗ್ ಈಸಿ ಅಂತ ನೋಡಿ ಸರ್, ಇಷ್ಟು ಸಿಂಪಲ್ ಆಗಿ.
ಈಸಿ ಅಂತಂದ್ರೆ
ಅಂದರೆ ಅವ್ರು ಕಂಪೇರ್ ಮಾಡ್ತಾ ಇದ್ದಾರೆ, ತಂದೆ ಡೈರೆಕ್ಷನ್ನು ತನ್ನ ಆ್ಯಕ್ಟಿಂಗು ಎರಡನ್ನೂ ಕಂಪೇರ್ ಮಾಡಿ ಹೇಳ್ತಾರೆ.
ಅಂದ್ರೆ ಆ ವರ್ಲ್ಡ್ ಒಳಗೆ ಹೋಗಿ ಅಂದ್ರೆ ಅದರೊಳಗೆ ಕಂಪ್ಲೀಟ್ ಆಗಿರ್ಬೋದು, ಬಟ್ ಡೈರೆಕ್ಷನ್ ಎಲ್ಲ ಜನರನ್ನ ಹ್ಯಾಂಡಲ್ ಮಾಡಿ ಅದೊಂದು ಮ್ಯಾನ್ ಮ್ಯಾನೇಜ್ಮೆಂಟ್ ಅದು ನನಗೆ ಸ್ವಲ್ಪ ಚಾಲೆಂಜ್ ಅನ್ನಿಸ್ತು.
ಇದು ಆಕ್ಚುಲಿ
ಸೊ ನಿಮ್ಮಲ್ಲಿ ಗಿರಿ ಥರದ ಹಿರಿಯ ನಟರು ನಿಮ್ಮ ಜೊತೆಲಿದ್ದಾಗ ಓಕೆ ಅದು ಇನ್ನೂ ಕಷ್ಟ.
ಇಲ್ಲ, ಆಕ್ಚುಲಿ ಚೆನ್ನಾಗಿ ಫ್ರೆಂಡ್ ಆಗ್ಬಿಟ್ರು ಪಾಪ.
ಇಲ್ಲ ಇಲ್ಲ ಅದು
ಇವ್ರು ಟ್ಯಾಲೆಂಟ್ ಇದೆ ಸರ್ ಇವ್ರದ್ದು, ಹೇಳದ್ನಲ್ಲ, ಫ್ರೆಂಡ್ ಆಗ್ಬಿಟ್ರು ಚೆನ್ನಾಗಿ, ಗೊತ್ತಾಗ್ಲಿಲ್ಲ ಆಕ್ಚುಲಿ. ಇಲ್ಲ, ಆಕ್ಟಿಂಗ್ ಮಾಡ್ಕೊಂಡು ಡೈರೆಕ್ಷನ್ ಮಾಡೋದು ತುಂಬಾ ಕಷ್ಟ ಸರ್ ನನ್ನ ಪ್ರಕಾರ. ಹಾ, ಇಲ್ಲಿ ಏನಾಗುತ್ತೆ, ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಹೇಳ್ಬಿಟ್ಟು ಬಂದಿರ್ತಾರೆ, ಬಂದು ರೆಡಿ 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 ಅಂತಿರ್ತಾರೆ, ಅಲ್ಲೇ ಓಡ್ತಾ ಇರ್ತಾರೆ. ಇವ್ನು ಹೊಟ್ಟೋಗ್ತಾನೆ, ಯಾರು ಈ ನಟ ಇರ್ತಾನಲ್ಲ ಅವ್ನು ಸಾಯ್ತಾ ಹೋಗ್ತಾನ ಅವ್ನು. ಬಟ್ ಈ ಅಪ್ಪ ಹಂಗೆ ಮಾಡ್ಲ, ಒಂದ್ ಎರಡು ದಿನಕ್ಕೆ ಅಡ್ಜಸ್ಟ್ ಆಗ್ಬಿಟ್ರು.
ಆಮೇಲೆ ಯಾಕೆಂದ್ರೆ ಅದರಲ್ಲಿ ಜಜ್ಮೆಂಟ್ ತೊಗೊಳೋದಿಲ್ಲ, ನಾನು ಬೇರೆಯವ್ರ ಬಗ್ಗೆ ಜಜ್ಮೆಂಟ್ ತೊಗೊಳೋದು ಈಸಿ, ನನ್ನ ಬಗ್ಗೆ ತೊಗೊಳೋದು ಕಷ್ಟ.
ಹೌದು ಸರ್,
ನನ್ನ ಬಗ್ಗೆ ನಾವೇನು ಮಾಡ್ತೀವಿ ಅಂದರೆ ಜಾಸ್ತಿ ಕ್ರಿಟಿಕಲ್ ಇರ್ತೀವಿ ಆ್ಯಕ್ಚುಲಿ. ನೀವು ಸ್ವಲ್ಪ ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿದ್ದೀವಿ, ನಿಮ್ಗೆ ಚೆನ್ನಾಗಿ ನನಗೆ ಚೆನ್ನಾಗಿ ಅನಿಸುತ್ತೆ, ನಾನು ಚೆನ್ನಾಗಿ ಮಾಡಿದ್ರೆ ನಂಗೆ ಚೆನ್ನಾಗಿ ಅನ್ಸಲ್ಲ. ಅಂದರೆ ಒಂದು ಜನರಲಿ ನಾನು
ಹ್ಯೂಮನ್
ಹೌದು
ಹೇಳ್ತೇನೆ ಅಲ್ವಾ,
ಸೈಕಾಲಜಿ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹ್ಯೂಮನ್ ಸೈಕಾಲಜಿ. ಏ ನಾನು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನಾನು ಚೆನ್ನಾಗಿ ಮಾಡಿಲ್ಲ, ನೀನು ಚೆನ್ನಾಗಿ ಮಾಡ್ಬೇಕು ಅನ್ಸುತ್ತೆ. ಸೊ ಹಿಂಗಾಗಿ ಅದು ಎಲ್ಲಿ ಬ್ಯಾಲೆನ್ಸ್ ಮಾಡಬೇಕು, ಉಪೇಂದ್ರ ಇವರೆಲ್ಲ, ರವಿಚಂದ್ರನ್ ಅವರೆಲ್ಲ ಮಾಡಿರೋದು.
ಹ್ಮ್ ಹೌದು ಹೌದು, ಅವರೆಲ್ಲ ಒಂಥರ ರೋಲ್ ಮಾಡೆಲ್ಸ್ ಅಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಡೈರೆಕ್ಟರ್ ಆಗಿ.
ಅವರೆಲ್ಲ ಬಿಡಿ ಸರ್, ಅವ್ರ ಬಗ್ಗೆ ಮಾತಾಡಂಗೇ ಇಲ್ಲ.
ಹ್ಮ್
ಡೈರೆಕ್ಟ್ ಮಾಡ್ಕೊಂಡು ಆಕ್ಟ್ ಮಾಡಿರೋದು ತುಂಬಾ ಕಷ್ಟ ಸರ್.
ಹ್ಮ್
ಅದೆಲ್ಲ ಸೂಪರ್ ಹಿಟ್ಗಳನ್ನ ಕೊಟ್ಟಿರೋದು ಮತ್ತೆ
ಹೌದು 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 ಸರ್. ಏನು
ಆಮೇಲೆ ಅದು ಕ್ಯಾರೆಕ್ಟರ್ ಮೇಂಟೈನ್ ಮಾಡೋದಿದೆಯಲ್ಲ sir, that is the most important.
ಹೌದೌದು.
ಇಲ್ಲಿ ಏನೋ ಬಂದಿರಲ್ಲ, ಲೈಟ್ ಬಂದಿರಲ್ಲ, ಕ್ಯಾಮ್ರಾ ಬಂದಿರಲ್ಲ, ಆರ್ಟಿಸ್ಟ್ ಬಂದಿರಲ್ಲ, ಅದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ಹೋಗಿ ಆಕ್ಟ್ ಮಾಡೋದಿದೆಯಲ್ಲ, ಆ ಲೊಕೇಶನ್ ಸಿಕ್ಕಿರಲ್ಲ ಸರ್.
ಹ್ಮ್
ಸಿನಿಮಾಗಳಲ್ಲಿ ಮೇನ್ ಪ್ರಾಬ್ಲಮ್ ಏನು ಗೊತ್ತಾ, ಹೋಗಿ ಟಿ ಟಿ ಎಲ್ಲ ಇಳಿಸಿ ಎಲ್ಲ ಕ್ಯಾಮ್ರಾ ಇಡ್ತಿದ್ದಂಗೆ ಪೊಲೀಸರು ಬಂದು ಕರ್ಕೊಂಡೋಗಿ,
ಇದು ಇದು ಒಂದು ಮೇಜರ್ ಚಾಲೆಂಜ್ ಸರ್.
ಆಮೇಲೆ ಹಾ ಆಮೇಲೆ ಇಟ್ಟಿದ ತಕ್ಷಣ ಟ್ರಾಫಿಕ್ ಜಾಮ್ ಆಗ್ಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ ಸರ್.
ಹ್ಮ್
ಅವಾಗ ಟೆನ್ಷನ್ ಆಗ್ಬಿಡುತ್ತೆ ಡೈರೆಕ್ಟರ್ಗೆ, ಹೀಟ್ ಆಗ್ಬಿಡ್ತಾರೆ ಅವ್ರು ನೋಡಕ್. ಅವ್ ಅದಕ್ಕೆ ಸಿನಿಮಾಗಳಲ್ಲಿ ಏನಂದ್ರೆ ಐದು ಗಂಟೆ ಮೇಲೆ ಡೈರೆಕ್ಟ್ ಮುಖ ನೋಡೋಕ್ಕಾಗಲ್ಲ ನಾವು, ಹೀಟ್ ಆಗ್ಬಿಟ್ಟಿರ್ತಾರೆ, ಆಗ್ತಿರಲ್ಲ ಅವ್ರ ಕೈಲಿ, ಓ ಲೈಟ್ ಆಗ್ಬಿಟ್ಟಿರ್ತಾರೆ.
ಲೈಟ್ ಥರ ಅವರು ಹಿಟ್.
ರೆಡ್ ಆಗಿ ಕೆಂಪಾಗಿ ಫೇಸ್.
ಪ್ರೆಷರ್ ಸರ್, ಆಗಲ್ಲ ಸರ್, ತುಂಬಾ ಕಷ್ಟ ಸರ್.
ನಿಜ ನಿಜ ನಿಜ. ಹ್ಞೂ ಅದರಲ್ಲಿ ಆ್ಯಕ್ಟಿಂಗು ಮಾಡ್ಬೇಕಂದ್ರೆ ಇನ್ನೂ ಕಷ್ಟ.
ಹಾ, ತುಂಬಾ ಕಷ್ಟ ಸರ್.
ಹ್ಞೂ ಸೊ ನಿಮ್ಮ ಹೀರೋಯಿನ್ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀರಾ ಮಯೂರ್?
ಸರ್, ಅಪೂರ್ವ ಆರಾಧ್ಯ ಅಂತ. ನಾವು ಆ್ಯಕ್ಚುಲಿ ಭಾಳ ಮೆಟಿಕ್ಯುಲಸ್ ಡಿಟೇಲಿಂಗ್ ಅಂದ್ರೆ ಮೈನ್ಯೂಟ್ ಡಿಟೇಲಿಂಗಿಂತ ಈ ಟೈಪ್ನ ಬೇಕಂತ ಹೇಳಿ ಆಡಿಷನ್ಸ್ ಇಟ್ಟಿದ್ವಿ. ಸೊ ನಮಗೆ ಮೈಸೂರು ಒಂದು ಆ ಒಂದು ಮೈಸೂರು ಪ್ರಾಂತ್ಯದಿಂತ ಬೇಕಾಗಿತ್ತು, ಫ್ಲೇವರ್ ಬೇಕಾಗಿತ್ತು. ಆಮೇಲೆ ಆ ಒಂದು ಇನ್ನೋಸೆನ್ಸ್ ಆ ಒಂದು ಪರ್ಟಿಕ್ಯುಲರ್ ಕ್ಯಾರೆಕ್ಟ್ರಿಗೆ ಬೇಕಾಗಿತ್ತು.
ನಿಮ್ಮ ಮದುವೆ ಆಗಿಲ್ಲಲ್ಲ ಇನ್ನು?
ಇಲ್ಲ ಸರ್, ಏ ಇಲ್ರಿ ಹಂಗೇನಿಲ್ಲ.
ಮೈಸೂರು ಹುಡುಗಿನ ಸಿಕ್ಕಾಳ ನಿಮಗೆ? ಮತ್ತೆ ಹೆಂಗೆ ಅದು, ಏನು ಇನ್ಸ್ಪಿರೇಷನ್ ಏನು ಇರ್ಬೇಕಲ್ಲ ಗಿರಿ?
ಹಾ ಹೌದು, ಬೆಂಗಳೂರಲ್ಲಿ ಇನ್ನೋಸೆನ್ಸ್ ಹುಡುಗಿರು ಇಲ್ವಾ?
ಯಾವುದು
ಬೆಂಗಳೂರಲ್ಲಿ ಇಲ್ವಾ ಇನ್ನೋಸೆನ್ಸ್ ಹುಡುಗಿರು?
ಇಲ್ಲ ಅಂದ್ರೆ ಅದೇನೋ ಆರ್ಗ್ಯಾನಿಕಲಿ
ಹುಬ್ಳಿ ಇಲ್ವಾ?
ಹಾ, ಧಾರವಾಡದಲ್ಲಿ ಇಲ್ವಾ?
ಇಲ್ಲ, ಆ ಟೈಪ್ ಎಲ್ಲ ಕಡೆ ಕರ್ನಾಟಕದ್ದಾದಂತ ಅದಾರ ಸರ್, ಅದೇನು ಮಾತಾ ಅಲ್ಲ, ಕರ್ನಾಟಕ ತುಂಬ ಅದಾರ ಇನ್ನೋಸೆಂಟ್ ಹುಡುಗಿಯರು.
ಬೆಳಗಾವಲ್ಲಿ ಇಲ್ವಾ? ತುಮಕೂರು ಬನ್ನಿ, ಎಷ್ಟು ಜನ ಇದ್ದಾರೆ?
ಬಟ್ ಅದೇನೋ ಆರ್ಗ್ಯಾನಿಕಲಿ ಆಗಿ ಬಂದಂತ ಲೈನ್.
ಮೈಸೂರು ಹುಡುಗಿ ನಗ್ತಿರ್ತಾರೆ ನೋಡಿ, ಇನ್ನೂ ಸಣ್ಣ ನಮಗೆ ಇನ್ನೂ ಸಣ್ಣ ಅನ್ಕೊಂಡಿದ್ದಾನೆ ಅಂತ.
ಬಾ ತೋರಿಸ್ತೀವಿ ಅನ್ಕೊಂಡಿರ್ತಾರೆ. ಓಕೆ, ನೀವೇ
ಸೊ ಅದೊಂದೇನೋ ಆರ್ಗ್ಯಾನಿಕ್ ಆಗಿ ಬಂದಿರುವಂಥ ಲೈನ್ ಸರ್. ಹಿಂಗೆ ಹುಬ್ಳಿ ಧಾರವಾಡ ಆ್ಯಂಡ್ ಮೈಸೂರು ಭಾಳ ಜನ ಅಂತಾರೆ ಸಿಸ್ಟರ್ ಸಿಟೀಸ್ ಅಂತ ಹೇಳಿ, ಧಾರವಾಡ ಆ್ಯಂಡ್ ಮೈಸೂರು ಎಸ್ಪೆಷಲಿ ಎರಡು ಎರಡು cultural cities.
ಎರಡು ಕಲ್ಚರಲ್ ಸಿಟೀಸು. Yeah hmm
So ಆ ಒಂದು ಆರ್ಗ್ಯಾನಿಕಲ್ಲಿ ಅದೊಂದು ಕೆಮಿಕಲ್ ಪ್ರೊಸೆಸ್ ವರ್ಕ್ ಆಯಿತೋ ಏನೋ ಗೊತ್ತಿಲ್ಲ, ಬಟ್ ಇನಿಷಿಯಲಿ ಅದೊಂದು ಬಂತು ಮೈಸೂರಿಂತ್ರ ಹುಡುಗಿ ಆ್ಯಂಡ್ ಹುಬ್ಳಿ ಧಾರವಾಡ ಹುಡುಗ. ಆ ಅಕ್ಕಿ ಹುಬ್ಳಿ ಧಾರವಾಡಕ್ಕೆ ಬರ್ತಾಳ because ಅಕ್ಕಿಂದೊಂದೇನೋ ಹಿಸ್ಟ್ರಿ ಇರ್ತೈತೆ ಆ ಪ್ಲೇಸಸ್ ಒಳಗೆ, ಒಂದೇನೋ ಹಿಂದಿನ ನೆನಪುಗಳು ಇರ್ತಾವೆ. ಅಲ್ಲಿ ಬಂದಾದ್ಮೇಲೆ ಇವ್ರ ನಡು ಏನು ರ್ಯಾಪೋ ಸ್ಟಾರ್ಟ್ ಆಗ್ತೈತಿ, ಅಲ್ಲಿಂತ್ರ ಮುಂದೆ ಏನು ಟ್ವಿಸ್ಟ್ ಬರ್ತೈತಿ ಅನ್ನೋದನ್ನ maatonda ಹೇಳುವೆ.
but acting as an as an actor, how how you manage yourself?
Sir actually ನಾನು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂತನ ಸ್ಟೇಜ್ ಮಾಡ್ತಿದ್ದೆ ಸ್ಕೂಲ್ ಡೇಸ್ ಇಂತ್ರ. ಅದಾದಮೇಲೆ ಆ್ಯಕ್ಟಿವ್ ಡ್ರಾಮಾಸ್ ಒಳಗೆ ಇನ್ವಾಲ್ವ್ ಇದ್ದೆ. ಅದೇ ಲಾಂಗ್ ಡ್ರೀಮ್ ಅಂತ ಹೇಳ್ಬೋದು ಸರ್, ಭಾಳ ತುಂಬ ಭಾಳ ವರ್ಷಗಳ ಕನಸಿದೆ. ಹಂಗಾದ್ಮೇಲೆ ಒಂದು ಆರ್ ಜೆ ಆದೆ. ಆರ್ ಜೆ ಆದಮೇಲೆ ಎಲ್ಲಾದರೂ ಪ್ರೂವ್ ಮಾಡ್ಕೋಬೇಕಲ್ಲ ಸರ್. ಈಗ ನೀವು ನೀವು ವಿತೌಟ್ ಬ್ಯಾಕ್ಗ್ರೌಂಡ್ ಬರ್ತೀರಿ ಅಂತಂದ್ರೆ at the end of the day ಆಡಿಯನ್ಸ್ನ ನಮಗೆ ಗಾಡ್ ಫಾದರ್ಸ್ ಗಾಡ್ ಮದರ್ಸ್ ಎಲ್ಲಾನು. ಹಾಗಾಗಿ ಒಂದು ಆ್ಯಕ್ಟಿಂಗ್ ಡಿಪ್ಲೊಮಾ ಸ್ಕಾಲರ್ಶಿಪ್ ಆದಮೇಲೆ ಈ ಒಂದು ಸ್ಕ್ರಿಪ್ಟ್ ಕಂಪ್ಲೀಟ್ ಆಗಿ ಅದೇ ನಾನು ಹೇಳ್ದಂಗೆ ಅಪ್ಪು ಸರ್ದೊಂದು ಇದನ್ನಾಯಿತು. ಅದಾದಮೇಲೆ ಟ್ರೈ ಮಾಡ್ತಾ ಮಾಡ್ತಾ ಒಂದು ಕೆಲವು ಜನ ಪ್ರೊಡ್ಯೂಸರ್ಸ್ ಸಿಕ್ಕರು. ಅಲ್ಲಿಂತ್ರ ನನಗೆ ಅನ್ನಿಸ್ತು I was I was confident ಮಾಡ್ಬೋದು ಅಂತ ಹೇಳಿ. ಬಟ್ ಅದೇ ಈಗ ಜನ ಹೇಳಬೇಕು.
Yes, ಇಪ್ಪತ್ತನೇ ತಾರೀಕಿಗೆ ಜನ ಬಂದು ನೋಡಲಿ ಮತ್ತು ಅಪ್ರಿಷಿಯೇಟ್ ಮಾಡಲಿ ಅನ್ನೋ ನಮ್ಮ ಹಾರೈಕೆ. ಮಾತೊಂದು ಹೇಳೋ ಸಿನಿಮಾ trailer ಆಲ್ರೆಡಿ ರಿಲೀಸ್ ಆಗಿದೆ, ಒಳ್ಳೆ ಅಪ್ರಿಸಿಯೇಷನ್ ಸಿಗ್ತಾ ಇದೆ. ಅದ್ರ ಲಿಂಕ್ ನಮ್ಮ ಕಮ್ಯುನಿಟಿ ಪೇಜಲ್ಲಿ ಡಿಸ್ಕ್ರಿಪ್ಷನ್ ಇದೆ, ದಯವಿಟ್ಟು ನೋಡದಿರೋ ನೋಡಿ. ಒಂದು ಹಾಡು ತುಂಬ ಚೆನ್ನಾಗಿದೆ, ಸಿಂಗಲ್ ಮಿಂಗಲ್ ಅಂತ, ಅದು ಚೆನ್ನಾಗಿದೆ. ಇನ್ನೊಂದು ಹಾಡು ಕೂಡ ಇದೆ. ಒಟ್ಟಿನಲ್ಲಿ ಒಂದು ಭರವಸೆ ಹುಟ್ಟಿಸುವಂಥ ಪ್ರಯತ್ನ ಅಂತ ಅನಿಸುತ್ತೆ. ಬಟ್ ಫೈನಲಿ ಇಪ್ಪತ್ತನೇ ತಾರೀಕಿಗೆ ಗೊತ್ತಾಗುತ್ತೆ ಅಷ್ಟೇ ನಾವು ಹೇಳೋಕ್ಕೆ ಸಾಧ್ಯ ಅಲ್ವಾ Giri?
Yes sir, yes.
Final ಆಗಿ ತಾವು ತಮ್ಮ ಒಂದು ಹ್ಞೂ
ಹೌದು ಸರ್, ಏನಿಲ್ಲ, ಈ ಚಲನಚಿತ್ರ ನಿರಂತರ ಸರ್, ಯಾವತ್ತು ನಿಲ್ಲುವಂಥ ನೀರಲ್ಲ ಇದು. ಯಾರು ಯಾಕಂದ್ರೆ ಅಲ್ಲಿಂದ ಶುರು ಆಗಿದ್ದು, ಯಾವಾಗಿಂದ ಶುರು ಆಯಿತು ಅಲ್ಲಿಂದ ನೋಡಿ ಇಲ್ಲಿವರೆಗೂ ಬಂದಿದೆ, ಇಲ್ಲಿಂದ ಇನ್ನೂ ಮತ್ತೆ ಮುಂದಕ್ಕೆ ಹೋಗುತ್ತೆ. ಹಾಗಂತ ಆಡಿಯನ್ಸ್ ಏನು ಬರ್ದೇ ಇರಲ್ಲ, ಬರ್ತಾನೆ ಇರ್ತಾರೆ. ನಮ್ಗೆ ಗೊತ್ತು ನಮ್ಮ ಕನ್ನಡ ಮನಸ್ಸುಗಳು ಹೇಗೆ ಅಂತ. ಸೊ ಒಂದು ಒಳ್ಳೆ ಹುಡುಗ ಕಷ್ಟಪಟ್ಟು ಸಿನಿಮಾ ಮಾಡಿದಾನೆ. ನಿಮ್ ಬಂದು ಸಿನಿಮಾ ನೋಡಿ, ಸಿನಿಮಾವನ್ನು ಹರಸಿ ಹಾರೈಸಿ ಅಂತ ಕೇಳ್ಕೊಂತೀನಿ.
thank you thank you very much.
Thank you, thank you sir.
Girish Shivanna ಥರದ ಆ್ಯಕ್ಟರ್ಗಳು ಅಂದರೆ ಅವ್ರ ಸಿನಿಮಾದಲ್ಲಿ ಮಾಡೋದಲ್ಲದೆ ಪ್ರಮೋಷನ್ ಜೊತೆಗೆ ನಿಂತ್ಕೊಂಡು ಮಾಡಿ ಅನ್ನೋದಿದೆಯಲ್ಲ, ಅದು ಒಂದು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರು ಅಲ್ವಾ? ಸೊ ರಿಲೀಸ್ ತನಕ ನಮ್ಮ ಜೊತೆಗೆ ನಾವು ಇರ್ತೀವಿ ರೀ ನಿಮಗೆ ಅಂತ ಅನ್ನೋದಿದೆಯಲ್ಲ, ಅದು ಮನೋ ಮಯೂರ್ ಥರದ ಒಂದು ನಟರಿಗೆ, ನಿರ್ದೇಶಕರಿಗೆ ಮತ್ತು ಅವ್ರ ಪ್ರೊಡಕ್ಷನ್ ಹೌಸ್ಗೆ ತುಂಬ ಇಂಪಾರ್ಟೆಂಟು.
ಹೌದು ಸರ್, ಸಪೋರ್ಟ್.
ಸೊ ಹೀಗಾಗಿ ನಾನು ಗಿರೀಶ್ ಅವ್ರಿಗೆ ತುಂಬ ಧನ್ಯವಾದ ಹೇಳ್ತೀನಿ. Thank you, ಒಳ್ಳೇದಾಗಲಿ ಗಿರೀಶ್ ನಿಮಗೆ ಮತ್ತು Mayur, all the best ನಿಮಗೆ.
Yes, thank you, thank you so much sir. And Girish ಸರ್ಗೂ ಈ ಒಂದು ವಿಷಯದೊಳಗೆ ನನ್ನ from the bottom of my hearts thanks ಅಂತ ಹೇಳಬೇಕು. ಯಾಕಂತಂದ್ರೆ ಆ್ಯಕ್ಟಿಂಗ್ ಆದಮೇಲೆ ಅದು ಇವತ್ತಿನ ಟೈಮ್ಸ್ ಒಳಗೆ ಎಂಡ್ ಆಗೋದಿಲ್ಲ sir. Up to cinema release ಆಗುತ್ತಾನ ನಮ್ಮ ಜೊತೆ ನಿಂದ್ರ ಆ ಥರ. ಸೊ ಬ್ಯಾಕ್ ಬೋನ್ ಅಂತ ಹೇಳ್ಬೋದು.
ಬರಿ, ಒಳ್ಳೇದಾಗಲಿ ಹ್ಞೂ ನಿಮಗೆ ಮತ್ತು ತಂಡಕ್ಕೆ ಒಳ್ಳೇದಾಗಲಿ. ಮಾತೊಂದು ಹೇಳುವ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇಪ್ಪತ್ತನೇ ತಾರೀಕಿಗೆ, ಹೋಗಿ ನೋಡಿ. ಓಕೆ, ಮತ್ತು ಒಳ್ಳೆಯ ಮಾತುಗಳು ನಿಮಗೆ ಮನಸ್ಸಿಂದ ಬಂದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ, ನಿಮ್ಮ ಸ್ಟೇಟಸಲ್ಲಿ, ಫೇಸ್ಬುಕ್ಕಲ್ಲಿ ದಯವಿಟ್ಟು ಅದನ್ನು ಹಾಕಿ. ನನಗೆ ಗೊತ್ತು ನಿಮಗೆ ಅದು ಅನಿಸಿದರೆ ಖಂಡಿತ ಹೇಳೇ ಹೇಳ್ತೀರಾ ನೀವು ಅಂತ. ಬಟ್ ಹೋಗಿ ನೋಡೋದು ಮುಖ್ಯ ಒಂದು ಹೊಸ ಪ್ರಯತ್ನಕ್ಕೆ, ಅದನ್ನು ದಯವಿಟ್ಟು ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಪ್ರೋಗ್ರಾಮ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ನೋಡಿ maatonda heluve on twentieth of June. ನಮಸ್ಕಾರ.